ಓಂ ಶಂಕರ ಧೀಮಹಿ ತನ್ನೋ ಓಂ ನಮಃ ಶಿವಾಯ ನಮೋ ನಮಃ. ಗಂಗಾ ಚಂದ್ರ ಕರುಣಾ ದೇವ ಸ್ಥಾನಾಪಯಾಮಿ. ಓಂ ಓಂ ಪರಮೇಶ್ವರಾಯ.
ದೇವ್ರು ಬರೋದಕ್ಕಿಂತ ಮುಂಚೆ ಹೇಗಿರ್ತೀರಾ, ದೇವ್ರು ಬಂದ್ಮೇಲೆ ನೀವು ಯಾವ ರೀತಿ ಇರ್ತೀರಾ?
ನಾನು ಪೂಜೆ ಮಾಡ್ತಾ ಇರ್ತೇನೆ. ಪೂಜೆ ಮಾಡ್ತಾ ಇದ್ಮೇಲೆ ಅದು ನನಗೆ ಕೈ ನಡುಕ ಮತ್ತೆ ಕಾಲು ನಡುಕ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಏನಾಗುತ್ತೆ ಅಂತ ಗೊತ್ತಿಲ್ಲ.
ಏನ್ ಸಮಸ್ಯೆಗೋಸ್ಕರ ಬಂದಿದ್ರಿ?
ಮನೆ ಸಮಸ್ಯೆ ಇತ್ತು, ಮನೆ ಕಿರಿಕಿರಿ ಇತ್ತು, ಇವಾಗ ಪರಿಹಾರ ಆಗಿದೆ.
ಮನೆ ಸಮಸ್ಯೆಗೋಸ್ಕರ. ಇದೇ ಮೊದಲನೇ ಸರಿನಾ ಅಥವಾ ಬರ್ತಾ ಇರ್ತೀರಿ?
ಬರ್ತಾ ಇರ್ತೀವಿ ಅವಾಗ ಅವಾಗ ಬಂದು ಹೋಗ್ತಾ ಇದೀವಿ.
ಮದ್ವೆ ಆಗೋ ವಿಷಯದಲ್ಲೂ ಸಮಸ್ಯೆ ಇತ್ತು, ಅದು ಪರಿಹಾರ ಆಯ್ತು.
ಹಾ, ಓಕೆ.
ಮತ್ತೆ ಮಕ್ಕಳು 4 ವರ್ಷ ಇರಲಿಲ್ಲ, ಅದು ಕೇಳ್ಕೊಂಡು ಹೋಗಿದ್ದೆ, ಅದರಿಂದ ಈ ಮಗು ಆಯ್ತು.
ಹಾ, ಹ್ಞೂ ಹ್ಞೂ
ಪಾಪದ ಕರ್ಮಗಳು ದೂರವಾಗಲೆಂದು ಒಂದು ಸ್ಮರಣಿಸು, ಒಂದನ್ನ ಕುಟುಂಬದ ಪಾಪನ ದೇಹಕ್ಕೆ ಕೊಡು.
ದೇವಸ್ಥಾನದ ಘಟನೆಗಳು ಏನೇನಾದೋ, ಯಾವ ರೀತಿ ಆದೋ, ಏನು ಎಲ್ಲನೂ ಸವಿಸ್ತರವಾಗಿ ಹೇಳ್ತಾರೆ.
ಹಾಂ ಹಾಂ
ಎಲ್ಲ ಸ್ವಲ್ಪ ಸ್ವಲ್ಪ ಸಾಲ್ವ್ ಆಗ್ತಾ ಇದೆ.
ಆದ್ರೆ ಇಲ್ಲಿ ಅಯ್ಯ ಹೆಂಗೆ ಹೇಳ್ತಾನೆ ಅದೇ ರೀತಿ ನಾವು ಹೋಯ್ತಾವೆ.
ಸಾಲ್ವ್ ಆಗ್ತಾ ಇದೆ.
ಅವ್ರು ಹೇಳ್ದಂಗೆ ಆಯ್ತಾ ಆಯ್ತಾ.
ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ DMS. ಇವತ್ತು ಒಂದು ಶನಿದೇವರ ದೇವಸ್ಥಾನ ಹತ್ರ ಬಂದಿದ್ದೀನಿ. ಈ ಒಂದು ದೇವಸ್ಥಾನ ಹತ್ರ ನಾನು ಯಾಕೆ ಬಂದಿದ್ದೀನಿ, ಈ ಒಂದು ವಿಡಿಯೋವನ್ನು ನಾನು ಯಾಕೆ ಮಾಡ್ತಾ ಇದ್ದೀನಿ ಅಂತಂದ್ರೆ, ಇಲ್ಲಿ ಎಲ್ಲಾ ದೇವಸ್ಥಾನಗಳಿಗೆ ಕಂಪೇರ್ ಮಾಡಿದ್ರೆ ಈ ಒಂದು ದೇವಸ್ಥಾನದಲ್ಲಿ ವಿಶೇಷವಾಗಿ ನಡೀತಾ ಇರುವಂತಹ ಪೂಜೆಗಳಾಗಿರ್ಬೋದು ಅಥವಾ ಜನಗಳು ಬೇಡ್ಕೊಂಡು ಬಂದಿರುವಂತಹ ಸಮಸ್ಯೆಗಳು ಯಾವುದೇ ಇದ್ರೂ ಪರಿಹಾರ ಇಲ್ಲಿ ತಟ್ಟಂತ ಆಗ್ತಾ ಇದೆ ಅಂತ ಕೆಲವೊಂದು ಮಾಹಿತಿಯನ್ನು ಕೇಳ್ಪಟ್ಟೆ. ಹಾಗಾಗಿ ಈ ಒಂದು ವಿಷಯವನ್ನ ಎಲ್ಲರೂ ಕೂಡ ಹಂಚೋಣ ಅಂತೇಳಿ ಒಂದು ಉದ್ದೇಶಕ್ಕೋಸ್ಕರ ಈ ಒಂದು ವಿಡಿಯೋವನ್ನು ಮಾಡ್ತಾ ಇರುವಂಥದ್ದು. ಈ ಒಂದು ದೇವಸ್ಥಾನ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಹಲಗೂರ್ ಹತ್ರ ಇರ್ತಕ್ಕಂಥ ಗುಂಡಾಪುರದ ಆಪೋಸಿಟ್ ಅಲ್ಲಿ ಆ ಒಂದು ಗೇಟ್ ಹತ್ರ ಇರ್ತಕ್ಕಂಥ ಆ ಒಂದು ಜಾಗದಲ್ಲಿ ಇದು ಲೊಕೇಟ್ ಆಗಿರುವಂಥದ್ದು. ಈ ಒಂದು ದೇವಸ್ಥಾನಕ್ಕೆ ನೀವು ಬರ್ಬೋದು. ಇದರ ಒಂದು Location ಕೂಡ ನಿಮಗೆ ಶೇರ್ ಮಾಡ್ತೀನಿ. ಈ ಒಂದು ದೇವಸ್ಥಾನದ ಪ್ರಧಾನ ಅರ್ಚಕರಿದ್ದಾರೆ. ಸರ್, ತಮ್ಮ ಹೆಸರು?
ರಾಜು ಅಂತ.
ರಾಜು ಅಂತ ಹೇಳ್ಬಿಟ್ಟು. ಇವ್ರನ್ನ ಮಾತಾಡ್ಸೋಣ, ಈ ಒಂದು ದೇವಸ್ಥಾನದ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನ ಹಿನ್ನೆಲೆ ಜೊತೆಗೆ ತಿಳ್ಕೊಳ್ಳೋಣ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಶುರು ಮಾಡೋಣ ಬನ್ನಿ ಫ್ರೆಂಡ್ಸ್. ಸರ್ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ, ಚೆನ್ನಾಗಿದೆ.
ಚೆನ್ನಾಗಿದ್ದೀರಾ? ಈ ಒಂದು ದೇವಸ್ಥಾನ ಇಲ್ಲಿಗೆ ಬರೋದಕ್ಕಿಂತ ಮುಂಚೆ ಮೊದಲು ಎಲ್ಲಿತ್ತು ಈ ಒಂದು ದೇವಸ್ಥಾನ?
ದೇವಸ್ಥಾನ ಹಿಂದೆ ನಮ್ಮ ತಂದೆಯವರು ಮಾಡ್ತಾಯಿದ್ರು.
ಓಕೆ.
ಅಲ್ಲಿಂದ ನಮ್ಮ ಚಿಕ್ಕ ಹುಡುಗನಲ್ಲಿ ಅವರು ಲಿಂಗೈಕ್ಯ ಆದಮೇಲೆ ನಮ್ಮ ಹುಡುಗನಲ್ಲಿ 12 ವರ್ಷ ಚಿಕ್ಕ ಹುಡುಗನಲ್ಲಿ ಬಂತು.
ಹ್ಮ್. ಓಕೆ. ಹ್ಮ್ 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 ಹ್ಮ್.
ಒಂದು 8 ತಿಂಗಳಿಗೆ.
ಓಕೆ.
8 ತಿಂಗಳಿಗೆ ಬಂದ ತಕ್ಷಣ ಅಲ್ಲಿ ಮನೆ ಹತ್ರನೇ ಒಂದು 3 ವರ್ಷ ಪೂಜೆ ಕಾರ್ಯಕ್ರಮ ನಡೆಯಿತು.
ಹ್ಮ್ ಹ್ಮ್
ಅಲ್ಲಿ ಏನೋ ಒಂದು ಸಮಸ್ಯೆಯಾಗಿ ಬೇರೆ ದೇವಸ್ಥಾನದಲ್ಲಿ ಬಿಟ್ಬಿಟ್ಟು ಇಲ್ಲಿಗೆ ಬಂದಾಗ ನಮ್ಮ ಹುಡುಗನಲ್ಲಿ ಚಿಕ್ಕ ವಯಸ್ಸಿನಲ್ಲಿ ನಾವು ಬೇರೆ ಬೇರೆ ಸಮಸ್ಯೆಗಳು ಏನೇನೋ ಬಂತು.
ಹ್ಮ್ ಹ್ಮ್ ಹ್ಮ್
ನಾವು ಗಾರೆ ಕೆಲಸ ಮಾಡ್ಕೊಂಡಿದ್ದು, ಕೂಲಿ ಕಂಬಳ ಮಾಡ್ಕೊಂಡು, ನಮ್ಮ ತಂದೆಯವರು ಹಿಂದೇನೂ ಮಾಡ್ಕೊಂಡಿದ್ದವರು.
ಹ್ಮ್ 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 ಹ್ಮ್.
ನಮ್ಮ ತಂದೆಯಲ್ಲಿ ಅವರು ಯಾವುದೇವ್ರಿಗೂ ಕೈ ಮುಗಿದವರಲ್ಲ, ಯಾವುದೇ ಇದು ಮಾಡಿದವರಲ್ಲ.
ಓಕೆ.
ಅಂಥವ್ರಿಗೆ 7 ವರ್ಷ ಬರಬಾರ್ದು ಕಷ್ಟ ಬಂದು ಅದು ಅವ್ರ ಮೇಲೆ ಮೈ ಮೇಲೆ ಬಂದು ಇದು ಮಾಡಿ ಒಂದು ಅಭಿವೃದ್ಧಿ ಕೆಲಸಗಳು ದೇವಸ್ಥಾನ ಗ್ರ್ಯಾಂಡಾಗಿ ನಡೀತಾ ಇತ್ತು ಹಿಂದೆ.
ಹ್ಮ್. ಓಕೆ.
ಇವಾಗ ಅಲ್ಲಿ ಯಾವುದೋ ಒಂದು ಸಮಸ್ಯೆ ಬಗ್ಗೆ ದೇವಸ್ಥಾನ ಬಿಟ್ಬಿಟ್ಟು ಆದಮೇಲೆ ನಾವು ಇನ್ನು ಸಾಕು ಅಂತಂದ್ಬಿಟ್ಟು ಯಾವುದೋ ಸಮಸ್ಯೆಯಲ್ಲಿ ನಮ್ಮ ತಂದೆ ತಲೆಗೆ ಸಾಕು ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟಿದೆ.
ಓಕೆ.
ಅಷ್ಟರಲ್ಲಿ ನಮ್ಮ ಚಿಕ್ಕ ಹುಡುಗನಲ್ಲಿ 12 ವರ್ಷ ಚಿಕ್ಕ ಹುಡುಗನಲ್ಲಿ ನನಗೂ ಬೇರೆ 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 ಸಮಸ್ಯೆ ಎಲ್ಲ ಬಂದಿತ್ತು.
ಹ್ಮ್
ಇರಲೇಬಾರ್ದು, ಯಾವ ದೇವ್ರ ಸಹವಾಸನೂ ಬೇಡ ಅಂದ್ಕೊಂಡಿದ್ದೆ. ನಮ್ಮ ತಂದೆ ತಲೆಗಂಟೆ ಅದು ಮುಗಿದೋಗ್ಲಿ ಅಂತ ಇದ್ದೆ. ಆಮೇಲೆ ಚಿಕ್ಕ ಹುಡುಗ 12 ವರ್ಷದ ಹುಡುಗರಲ್ಲಿ ನಾವು 12 ಗಂಟೆ ರಾತ್ರಿ ಚಿಕ್ಕ ಮಕ್ಕಳು ನಾನು ಎಲ್ಲ ಹೊಂಟೋಗಿ ಮಾಡಿದ್ದೆ.
ಹ್ಮ್
ಅಂಥ ಟೈಮ್ನಲ್ಲಿ ದೇವರು ಈ ಚಿಕ್ಕ ಹುಡುಗನಲ್ಲಿ ಬಂದ್ಬಿಟ್ಟು ವಾಸ್ಕರಿ ಹೊರಗಡೆಗೆ ಕಾಲು ಹಾಕ್ಬೇಡ ನೀನು, ಮುಂದೆ ಎಚ್ಚರಿಕೆಯಿಂದಿರು, ಕಿಂಚು ಮಾತ್ರ ಈ ಪಾಪನಲ್ಲಿ ಬಂದಿದ್ದೀನಿ, ಪೂಜೆ ಮಾಡೋದು ಮನೇನ ನಾನು ಕೆಡಿಸಲ್ಲ ದೇವನ್ ದೇವತೆಗಳು, ಅದಕ್ಕೋಸ್ಕರನೇ ಬಂದಿರೋದು, ಏನು ಹೆದರಿಕೆ ಬೇಡ, ಮುಂದೆ ಅವಮಾನ ಆಗು, ಈಗ ಅವಮಾನ ಆಗು, ಮುಂದೆ ಸನ್ಮಾನ ಇರ್ತದೆ, ನಾನು ಚಿಕ್ಕ ಪಾಪನಲ್ಲಿ ಬಂದಿದ್ದೀನಿ ಅಂತ ಅಂದ್ಬಿಟ್ಟು ಮೋರ್ಚೆಯಾಗಿ ಬಿದೋಗ್ಬಿಟ್ಟಿತ್ತು ಹುಡುಗ 12 ಗಂಟೆ ರಾತ್ರಿಯಲ್ಲಿ.
ಹ್ಮ್ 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 ಹ್ಮ್
ಆಗ ಹೇಳಿದ್ಮೇಲೆ ನಾವು ಹಿಂದಕ್ಕೆ ಬಂದೆ. ಅದೇ ಥರದಲ್ಲಿ ನಮ್ಮಪ್ಪ ಶನಿವಾರ ಮತ್ತು ಸೋಮವಾರ ಪೂಜೆ ಮಾಡ್ಕೊಂಡು ಹೋಗ್ತಾಯಿದ್ರು. ಮನೆ ಹತ್ರನೇ ನಾನು ಈ ಹುಡುಗನ ಹತ್ರನೇ ಬೆಳಗ್ಗೆ ಹೊತ್ತಿಗೆ 2 ಗಂಟೆ ಕಡಿ ಹಸಿ ಪೂಜೆ ಮಾಡಿಸಿಸ್ದೆ. ಆ ದೇವಸ್ಥಾನ ಬಿಟ್ಬಿಟ್ಟೆ. ಬಿಟ್ಟಾದ್ಮೇಲೆ 2 ಗಂಟೆ ಕಡಿ ಹಸಿ ಪೂಜೆ ಮಾಡಿದೆ.
ಹ್ಮ್ ಹ್ಮ್
ಆಗ ದೇವಸ್ಥಾನದ ಹತ್ರ 3 ವರ್ಷ ಪೂಜೆ ನಡೀತು ಅಭಿವೃದ್ಧಿಯಾಗಿ.
ಹ್ಮ್ ಹ್ಮ್
ಪುನಃ ನಮ್ಮ ಲಿಂಗೈಕ್ಯ ಆಗಿದ್ದ ನಮ್ಮ ತಂದೆ ಏನೇನೋ ಬೇರೆ ಬೇರೆ ಸಮಸ್ಯೆಗಳು ಏನೇನು ಬೇಜಾನು ಇರ್ತವೆ ಅಂದರೆ ನಮ್ಮ ಹುಡುಗನ ಬಂದ ಮೇಲೆ 3 ವರ್ಷ ನಮ್ಮ ದೇವಸ್ಥಾನ ನಮ್ಮ ಮನೆ ಹತ್ರ ನಡೀತು. ಮನೆ ಹತ್ರ ನಡೆದ ಮೇಲೆ ಭಕ್ತಾದಿಗಳಿಗೆ ಒಳ್ಳೇದಾಗ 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 ಒಳ್ಳೇದಾಗಿ ಒಂದು ಮೇನ್ ರೋಡ್ನಲ್ಲಿ ಇದು ಮಳವಳ್ಳಿ ತಾಲೂಕು, ಹಲಗೂರು ಹೋಬಳಿ, ಮಂಡ್ಯ ಜಿಲ್ಲೆ, ಹಲಗೂರು ಹೋಬಳಿ ಪಕ್ಕದಲ್ಲಿ ಸಾತ್ನೂರ್ ಮತ್ತು ಹಲಗೂರು NH ರೋಡ್ನಲ್ಲಿ ಮಧ್ಯ ಸೆಂಟರ್ನಲ್ಲಿರುವ ಗುಂಡಾಪುರ ಗೇಟ್ ಹತ್ರ ಇರುವಂಥದ್ರಲ್ಲಿ ಇಲ್ಲಿ ಒಂದು ನಾನು 20 ಜಾಗ ತೆಗೆದುಕೊಂಡು ಇಲ್ಲಿ ಅಭಿವೃದ್ಧಿ ಭಕ್ತಾದಿಗಳಿಗೋಸ್ಕರ ಬಂದಿದ್ದೀನಿ. ಈ ಪಾಪ್ನಲ್ಲಿ ಮುಂದೆ ನೋಡು ಅಭಿವೃದ್ಧಿ ಏನಾಗುತ್ತೆ ಅನ್ನೋದ ನೋಡುವಂತ ಅಂತಂದರು. ಸರಿ ಅಂದಾಗ ಮನೆ ಹತ್ರ 3 ವರ್ಷ ನಾವು ಮಾಡಿದಾಗ ಭಕ್ತಾದಿಗಳೇ ಒಳ್ಳೇದಾಗಿ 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 ಒಂದು 1,50,000 30,000 ಒಳ್ಳೇದಾಗಿ ಒಳ್ಳೇದಾಗಿ ಇಲ್ಲಿ ಯಾವುದೇ ಒಂದು ತಡೆ ಹೊಡಿದಿಲ್ಲ. ಯಾವುದೇ ಒಂದು ಒಳ್ಳೇದಾದರೆ ಅಷ್ಟು ಮಾಡಬೇಕು, ಈ ದೋಷ ಆ ದೋಷ ಇಷ್ಟು ಸಾವಿರ ಆಯ್ತು ಅಷ್ಟು ಸಾವಿರ ಆಡಂಬರನೇ ಇಲ್ಲ. ಇಲ್ಲಿ ಆತ್ಮಸಾಕ್ಷಿಯಾಗಿ ಯಾರು ಭಕ್ತಾದಿಗಳು ಬರ್ತಾರೆ, ಆತ್ಮಸಾಕ್ಷಿ ಅದನ್ನೇ ಕರೆದು ಇಂಥದಕ್ಕೆ ಬಂದವ್ರೆ ಅಂತ ಹೇಳ್ತದೆ. ಆಗ ಅವ್ರಿಗೆ ಪರಿಹಾರ ಆಗಿ ಒಳ್ಳೇದಾಗಿ ಎಷ್ಟೆಷ್ಟೋ ದೇವಸ್ಥಾನ ನೋಡಿದ್ದಾರೆ ಅಂತ ಅಂಥವರೆಲ್ಲ ಬರ್ತಾರೆ. ಈ ಹುಡುಗನಲ್ಲಿ ತುಂಬ ಪರೀಕ್ಷೆ ಮಾಡಿದ್ದಾರೆ. ದೇವ್ರು ಬಂದಾಗ ಮಳೆ ಬೇಕೇ ಬೇಕು ಅನ್ನೋರು ಹಿಂಗೆ ಬರಗಾಲ ಹೊಡಿತಾ ಇತ್ತು ಒಂದು 15 ವರ್ಷದಲ್ಲಿ, 12 ವರ್ಷದಲ್ಲಿ ಅನ್ನ ಹೊಡಿತಾ ಇರ್ಬೇಕಾದ್ರೆ ಮೋಡನೇ ಇರಲಿಲ್ಲ. ಅಂಥ ಟೈಮಲ್ಲಿ ಮಳೆ ಉಯ್ಲೇಬೇಕು ಅಂತ ವಾದ ಮಾಡಿದ್ರು. ಅಂಥ ಟೈಮಲ್ಲಿ ಭಗವಂತ ಸಾಯಂಕಾಲ ಹೊತ್ತಿಗೆ ಮಳೆ ಉಯಿಸಿ ಅಷ್ಟೊಂದು ಅಭಿವೃದ್ಧಿ ಕೆಲಸಗಳದ್ದು ಹೆಸರುವಾಸಿಗೆ ತಗೊಂಡಿರುವಂಥದ್ದು. ಅದರಿಂದ ಈಗ ಒಂದು 8 ವರ್ಷದಿಂದ ಈಚೆಗೆ ಒಂದು 70 ಲಕ್ಷ ರೂಪಾಯಿ ಕೆಲಸ ನಡೀತಾ ಇದೆ. ಜಾಗನೂ ತಗೊಂಡಿದ್ದಾನೆ ಭಕ್ತಾದಿಗಳಿಂದ ತೆಗೆಸ್ಕೊಂಡಿದ್ದಾನೆ. ಮತ್ತು ಯಾವುದೇ ಒಂದು ಸಮಸ್ಯೆ ಇಲ್ಲದೇ ದೇವಾಲಯನೂ ಅಭಿವೃದ್ಧಿಯಾಗಿ ಕೆಲಸ ನಡೀತಾ ಇದೆ. ಈಗ ಕೆಲಸ ಶುರು ಮಾಡಿ ಈಗ ಒಂದು 5 ವರ್ಷ ಆಗಿತ್ತು. 2015 ಜಾಗ ತಗೊಂಡ ಮೇಲೆ ಈಗ ಇತ್ತೀಚೆಗೆ ದೇವಸ್ಥಾನದ ಅಭಿವೃದ್ಧಿ ಕೆಲಸಕ್ಕೆ ಇಷ್ಟು ಇಂತಿಂಥ ಟೈಮ್ನಲ್ಲಿ ನಿಲ್ಲಿಸು ಅಂತ ಹೇಳಿದ್ರೆ ಅಂತಂಥ ಟೈಮ್ನಲ್ಲಿ ನಾನು ನಿಲ್ಲಿಸ್ತಾ ಇರ್ತೀನಿ ಕೆಲಸನ. ನೋಡಿ, ಮುಂದೆ ದೀಪಾವಳಿ ಹಬ್ಬ ಬಂತು, ಹೋದ ಈ ತಿಂಗಳಲ್ಲಿ, ಹೋದ ತಿಂಗಳಲ್ಲಿ ದೀಪಾವಳಿ ಬಂದಾಗ ಇಷ್ಟು ಕೆಲಸ ಮಾಡಿ ಗೋಡೆ ನಿಲ್ಲಿಸು ಅಂತ ಹೇಳಿತ್ತು. ಆ ಟೈಮ್ಗೆ ಅಷ್ಟು ನಿಲ್ಲಿಸ್ದೆ. ಅಂದರೆ ಮುಂದೆ ಈ ರೀತಿ ಆಗುತ್ತೆ ಅಂತ ಹೇಳಲ್ಲ, ಯಾಕೆಂದ್ರೆ ಎದುರ್ಕೊಳ್ತಾರೆ, ಇಷ್ಟು ಕಾರ್ಯ ನನ್ನ ಕೈಲಿ ಆಗುತ್ತಾ, ಇಷ್ಟು ಲಕ್ಷ ಖರ್ಚು ಮಾಡೋಕ್ಕಾಗುತ್ತಾ ನನ್ನ ಕೈಲಿ ಅಂತ ಅಂದ್ಬಿಟ್ಟು ಯಾವುದೇ ಸಮಸ್ಯೆನ ನಮಗೆ ಹೇಳಲ್ಲ. ನಿಲ್ಲಿಸುವಂದಾಗ ನಿಲ್ಲಿಸ್ಬೇಕು, ಮಾಡುವಂದಾಗ ಮಾಡಬೇಕು. ಅದೇ ರೀತಿನೇ ಗೋಡೆ 7 ಅಡಿ ಗೋಡೆ ಕಟ್ಟಿ ನಿಲ್ಲಿಸುವಂತ ಅಂದ್ರು ನಿಲ್ಲಿಸಿಸ್ದೆ. ನಿಲ್ಲಿಸಾದ್ಮೇಲೆ ಕಾರ್ಯಕ್ರಮ ದೀಪಾವಳಿ ಕಾರ್ಯಕ್ರಮ ಮಾಡಿ ಅಂತ ಹೇಳಿದ್ರು. ದೀಪಾವಳಿ ಕಾರ್ಯಕ್ರಮ ಮಾಡಿದೆ. ಆ ಟೈಮ್ನಲ್ಲಿ ಬಂದಂಥ ಭಕ್ತಾದಿಗಳು ನಾನೇನು ಅನ್ಕೊಂಡಿದ್ದೆ, ದೇವಸ್ಥಾನ ಬೇಗ ಮುಗಿದು ಬಿಟ್ಟು ಗೃಹಪ್ರವೇಶ ಮಾಡ್ಬಿಡುವ, ಓಪನಿಂಗ್ ಮಾಡ್ಬಿಡುವ, ನನ್ನ ಕೈಲಿ ಆಗಲ್ಲ ಇಷ್ಟೊಂದು ವ್ಯವಹಾರ ಮಾಡೋಕ್ಕೆ ಅಂದ್ಬಿಟ್ಟು ನಾನು ನಿಶ್ಚಿಂತೆ ತಗೊಬಿಟ್ಟಿದ್ದೆ. ಅಂದರೆ ನನಗೂ ಹುಷಾರಿರಲಿಲ್ಲ, ಅದರಿಂದ ನಾನು ಆ ರೀತಿ ಮಾಡ್ಕೊಬಿಟ್ಟಿದ್ದೆ. ಆ ನಿಲ್ಲಿಸುವಂದಾಗ ನಿಲ್ಲಿಸ್ತದಕ್ಕೆ ನೋಡಿ, ದೀಪಾವಳಿ ತಿಂಗಳಲ್ಲಿ ನಿಲ್ಲಿಸುವಂದಾಗ ನಿಲ್ಲಿಸ್ತದಕ್ಕೆ ಅಲ್ಲಂದ ಬಂದಂಥ ಭಕ್ತಾದಿಗಳು ಅವರೇ ಬಂದು ಕಾರ್ಯಕ್ರಮ ಉತ್ಸವ ಕಾರ್ಯಕ್ರಮದಲ್ಲೆಲ್ಲ ಭಾಗವಹಿಸಿ ನೋಡ್ಬಿಟ್ಟು, ನೋಡಿ ಇಂದು ಸಣ್ಣ ಪುಟ್ಟ ದೇವಾಲಯ ಎಲ್ಲ ರಾಜವರೇ, ನೀವು ಮಾಡೋದು ಮಾಡ್ತಾ ಇದ್ದೀರಿ, ನೀವು ಇದು ಅಭಿವೃದ್ಧಿ ಕೆಲಸದ್ದು, ಯಾವುದೇ ಸಣ್ಣ ಪುಟ್ಟ ದೇವಾಲಯ ಎಲ್ಲ ಇದು ಪೂಜೆ ಮಾಡ್ಕೊಂಡು ಬಾಗ್ಲಾಕ್ಬಿಟ್ಟು ಹೊಟ್ಟೋಗುವಂತಲ್ಲ, ಇದು ಅಭಿವೃದ್ಧಿ ಕೆಲಸ ನಡೆಯುವಂಥದ್ದು. ನೀನು ಕಲ್ಲು ವಾಸ್ಕಲ್ಲೇ ಮಾಡಿಸು ರಾಜಣ್ಣವ್ರೆ, ಇನ್ನೂ ಒಂದು ವರ್ಷ ಮೋಲ್ಡ್ ಆಗ್ತಾ ಇದ್ರು ಪರವಾಗಿಲ್ಲ, ಕಲ್ಲು ವಾಸ್ಕಲ್ ಮಾಡಿಸು ಅಂತ ಅಂದ್ರು. ಯಾವಾಗ ದೀಪಾವಳಿ ಕಾರ್ತಿಕ ತಿಂಗಳಲ್ಲಿ ಬಂದಾಗ ಉತ್ಸವ ಟೈಮಲ್ಲಿ. ಅವಾಗ ನಾನೇನ್ ಮಾಡಿದೆ, ಸರಿ ಅಂದ್ಬಿಟ್ಟು ಸ್ಟಾಪ್, ನಾನು ಸರಿ ಅಂತ ಅಂದ್ಬಿಟ್ಟು ನಾನು ಇದ್ದೆ. ಅಷ್ಟೊತ್ತಿಗೆ ಒಂದು 5 ಜನ ಭಕ್ತಾದಿಗಳು ಒಳ್ಳೇದು ಮಾಡಿದವರು ಈ ಗಮನಕ್ಕೆ ನನಗೆ ಎತ್ತಂದಾಗ ಈ ರೀತಿ ಬೇಗ ಈ ರೀತಿ ಮಾಡಬೇಕು ಅಂತ ಅಂದಾಗ ಒಂದೊಂದು ವಾಸ್ಕಲ್ನ ಒಬ್ಬೊಬ್ಬರೇ ಅವ್ರವ್ರಿಗೆ ಒಂದೊಂದು ವಾಸ್ಕಲ್ಲು ಇವು 80,000 ರೂಪಾಯಿ, 80,000 ರೂಪಾಯಿ ಅಂದ್ರೆ ಬೇರೆ ಒಂದೊಂದು ವಾಸ್ಕಲ್ ಚಿಕ್ಕವಕ್ಕೆ 80,000 ರೂಪಾಯಿ, ಅದು 1,20,000 ರೂಪಾಯಿ ಆ ವಾಸ್ಕಲ್ಲು. ಈ ರೀತಿ ಭಕ್ತಾದಿಗಳು ಒಂದು 5 ವಾಸ್ಕಲ್ಗಳನ್ನ ಭಕ್ತಾದಿಗಳು ಮಾಡಿಸಿದ್ದಾರೆ. 5 ವಾಸ್ಕಲ್ನ, ಇದೊಂದು ವಾಸ್ಕಲ್ಲು, ಇದೊಂದು ವಾಸ್ಕಲ್ಲು ಅಂದ್ರೆ ಅವೆರಡು, ಹಿಂದೆ ಒಂದಿದೆ ಅದೊಂದು. ಇದು ಗರ್ಭಾಂಕಣದಲ್ಲಿ ಮಾಡಿಸಿ 2 ವರ್ಷ ಆಯಿತು ಬೆಂಗಳೂರಿನವರು, ಅವರು ಒಳ್ಳೇದಾಗಿ ಮಾಡಿದ್ರು. ಅವತ್ತಿನ ಇದರಲ್ಲಿ 5 ವರ್ಷದಲ್ಲಿ 80,000 ರೂಪಾಯಿ ಆಗಿತ್ತು ಗರ್ಭಾಂಕಣದದು, ಅದು 80,000 ರೂಪಾಯಿ ಆಗಿತ್ತು ಅವ್ರು ಮಾಡಿಸಿದ್ರು. ಇದು 80,000 ರೂಪಾಯಿ ಆಗಿತ್ತು ಇದು, ಅದು ಮಾಡಿಸಿದ್ರು. ನೋಡಿ ಈಗ ಆ 5 ವಾಸ್ಕಲ್ಗೆ ಒಬ್ಬೊಬ್ಬರು ಒಂದು ಭಕ್ತಾದಿಗಳು ಮಾಡ್ಯಾರ, ಧೈರ್ಯ ಬಂತು ನನಗೆ, ಏನಪ್ಪ ದೇವರು ಈ ರೀತಿ ಅಂತ ನಿಲ್ಲಿಸುವಂತ ನಿಲ್ಲಿಸ್ದೆ. ನಿಲ್ಲಿಸೋದಕ್ಕೆ ನೋಡು ಈ ರೀತಿ ಕಲ್ಲು ವಾಸ್ಕಲ್ಲು ಶಾಶ್ವತ ಉಳ್ಕೊಂಡು ಅಂತಂದ್ಬಿಟ್ಟು ನನಗೆ ಮನೋಭಾವನೆ ಬಂತು. ಅವಾಗ ಏನು ಮಾಡಿದೆ, ಈ 5 ವಾಸ್ಕಲ್ಲಿಗೆ ಇಷ್ಟಕ್ಕೆ ಮೋಲ್ಡ್ ಹಾಕೋಕೆ ಆಗಲ್ಲ, ಈ ವಾಸ್ಕಲ್ ಅಷ್ಟಲಕ್ಷ್ಮಿ ವಾಸ್ಕಲ್ಲು ಹೆಬ್ಬಾಗಿಲು ಇದು ಮಾಡಿಸ್ಲೇಬೇಕು ಅಂತ ಅಂದ್ಬಿಟ್ಟು ಮನಸ್ಸಿಗೆ ಬಂತು. ಏನಪ್ಪ ದೇವ್ರೆ ನಿಲ್ಲಿಸುವಂದೇ ನಿಲ್ಲಿಸ್ದೆ, ಭಕ್ತಾದಿಗಳನ್ನ ಕಳಿಸ್ದೆ, 5 ವಾಸ್ಕಲ್ಲು ಮಾಡಿಸಿಸ್ಕೊಂಡೆ. ಅಂದರೆ ಇದನ್ನ ಮಾಡಿಸ್ತಾನೆ ನಾವು ಮೋಲ್ಡ್ ತಟ್ಟಕ್ಕಾಗಲ್ಲಪ್ಪ ಅಂತ ಮನಸ್ಸಲ್ಲಿ ಅನ್ಕೊಂಡೆ.
ಆ ಟೈಮ್ನಲ್ಲಿ ಏನೇ ಆಗಲಿ ಅಂತ ಅಂದ್ಬಿಟ್ಟು ಅಷ್ಟೊತ್ತಿಗೆ ಯಾರೋ ಒಂದಿಬ್ಬರು ಹಣ ನಾನೊಂದು ಏನಾರ ಒಂದು ಮಾಡ್ಬೇಕು ಹಣ ಅಂತ ಬಂದರು. ಅವನೊಂದು ಸ್ವಲ್ಪ ಕೊಟ್ಟರು, ಪುನಃ ಇನ್ನೊಂದು ಸ್ವಲ್ಪ ಕೊಟ್ಟರು. ಅದು ಇದಕ್ಕೆ 4 ಲಕ್ಷ ರೂಪಾಯಿ ಆಯ್ತು ಅಷ್ಟಲಕ್ಷ್ಮಿಗೆ.
ಇದೆಲ್ಲ ಕೂಡ ಭಕ್ತಾದಿಗಳೇ ಮಾಡಿಸಿರುವಂತದ್ದು.
ಇದೆಲ್ಲ ಭಕ್ತಾದಿಗಳೇ. ನಾವೇನು ಒಂದು
ನಿಮ್ಮ ಒಂದು ದೇವಸ್ಥಾನದಿಂದ, ನಿಮ್ಮ ಒಂದು ಟ್ರಸ್ಟ್ ಇಂದ ಯಾವುದು ಕೂಡ ನೀವು
ಇದು ಟ್ರಸ್ಟ್ ಏನು ಇದಿಲ್ಲ, ಭಕ್ತಾದಿಗಳೇ ಟ್ರಸ್ಟ್, ಅಧ್ಯಕ್ಷರು ಭಗವಂತನೇ. ನೋಡಿ, ನಿಲ್ಲಿಸುವಂದಕ್ಕೆ ನಿಲ್ಲಿಸ್ದೆ, ಮಾಡು ಅಂದ್ರೆ ಮಾಡಿದೆ.
ನಿಲ್ಸಿದ್ರೆ ಮಾಡ್ತಾ ಇದ್ದಾರೆ.
ನಮಗೆ ಹಿಂದೆ ನಮ್ಮ ಸಮಸ್ಯೆಗಳು ಅಷ್ಟೇ. ನನ್ನ ಮಗನಲ್ಲಿ ಮಹಿಮೆ ಬರಬೇಕಾದ್ರೆ ನೀನು ಕಾಲೆದ್ದು ಕಡಿಬೇಡ ಅಂದೆ, ಫಸ್ಟ್ ಅವಮಾನ ಆಗುವಂದ, ಆಮೇಲೆ ಸನ್ಮಾನ ಅಂದ. ಅದೇ ರೀತಿ ನೋಡಿ, ಎಷ್ಟೋ ಅವಮಾನ ಆಗಿದ್ರು ಪರವಾಗಿಲ್ಲ, ಇವತ್ತು ಎಷ್ಟೋ ಜನ ಬಂದು ಭಕ್ತಾದಿಗಳಿಗೆ ಒಳ್ಳೇದಾಗಿ ಇಂತಿಂಥ ಅಭಿವೃದ್ಧಿ ಕೆಲಸಗಳನ್ನ ನಡೀತಾವೆ. ಅಂದ್ರೆ ಯಾವುದೇ ಇಲ್ಲಿ ತಡೆ ಹೊಡೆಯೋದಿಲ್ಲ, ಅಂದ್ರೆ ಮಾಟ ಮಂತ್ರ ಅದು ಇದು ಅನ್ನೋದಿಲ್ಲ, ಈ ಹೋಮ ಮಾಡಿಸ್ಬೇಕು ಆ ಹೋಮ ಮಾಡಿಸ್ಬೇಕು, ಇಷ್ಟು ಲಕ್ಷ ಖರ್ಚಾಗುತ್ತೆ, ಇಷ್ಟು ಸಾವಿರ ರೂಪಾಯಿ ಆಗುತ್ತೆ ಅನ್ನೋದಿಲ್ಲ. ಅಷ್ಟು ಏನಂದ್ರೆ ಏನಿಲ್ಲ. ಈಗ ಅನ್ನದಾನ ನಡೀತು, ಉತ್ಸವ ಕಾರ್ಯಕ್ರಮಗಳು ಮಾಡಿದೆ, ಅದೆಲ್ಲ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾರೆ ಭಕ್ತಾದಿಗಳೇ. ಬರೀ ಭಗವಂತ ಹೇಳೋದು ಏನಂದ್ರೆ, ಕಾರ್ಯಕ್ರಮ ಮಾಡು, ಕೊಡು ಅಂತ ಕೇಳಬೇಡ, ಏನ್ ಬೇಕು ಅಂತ ಕೇಳು, ನನ್ನ ಭಕ್ತಾದಿಗಳು ಮಾಡ್ತಾರೆ. ಆದ್ರೆ ನೀನು ಇಂತ್ ಕೊಡು, ಅದು ಅಷ್ಟು ಕೊಡು ಅಂತ ಏನು ಹೇಳ್ಕೋಬಾರದು ಅಂತ ಹೇಳಿದಾಗ ಅವ್ರು ಏನ್ ಮಾಡ್ತಾರೆ, ಯಾವುದೇ ಕಾರ್ಯಕ್ರಮ ಮಾಡಿದ್ರು ನಿನ್ಗೆ ಏನ್ ಬೇಕಪ್ಪ ಎತ್ಬೇಕಪ್ಪ ಅಂತ ಹೇಳಿದ್ರೆ ಬೇಡಿ ಇಂತಿಂತದ್ರಲ್ಲಿ ಇಂತಿಂತದ್ ಮಾಡ್ಬಿಡಿ ಅಷ್ಟೇ. ಹಣ ಕೊಡಕ್ ಬಂದಾಗ ಬೇಡಿ ಇಂಥದ್ದು ಮಾಡಿ ಅಂತ ಹೇಳ್ತೀನಿ. ಯಾವುದೇ ಹಣನ ಉಪಯೋಗಿಸಲ್ಲ. ಆಮೇಲೆ ಯಾವುದೇ ಒಂದು ದೇವರು ಅಡಕೆ ಕೊಡ್ಬೇಕಾದ್ರೆ ನಾವು ತಮಿಳಪ್ತಿರ ಅರ್ಚಕರ ಕೈ ಕೊಡುವಂಗಿಲ್ಲ, ಮೈ ಮೇಲೆ ಇದ್ದಾಗಲೇ ಕೊಡಬೇಕು. ಒಂದು ಹಣ್ಣು ಕೊಟ್ಟರು ಅಷ್ಟೇನೆ. ಅದನ್ನ ಯಾವುದೋ ಒಬ್ರು ಒಳ್ಳೇದಾಗಿ ಕಾಣಿಕೆ ಕೊಡಕ್ ಬಂದದಕ್ಕೆ ಈಸ್ಕಲಿಲ್ಲ, ಕಾಣಿಕೆನ ವಾಪಸ್ ಕಳ್ಸಿಸ್ಬಿಡ್ತು. ಮತ್ತೆ ವಾಪಸ್ ಕಳ್ಸಾದ್ಮೇಲೆ ಹಣ್ಣು ಮಡಗಿದ್ರಲ್ಲ, ಆ ದೇವ್ರ ಇಳಿದ ಮೇಲೆ ಹಣ್ಣು ಕೊಟ್ರು. ಹಣ್ಣು ಕೊಟ್ಬಿಟ್ಟಾಗ ಇನ್ನೇನು ಹಣ್ಣು ತಾನೇ ತಿನ್ನೋದು ಅಂತ ಅಂದ್ಬಿಟ್ಟು ಈಸ್ಕೊಂಡು ಕಾಣಿಕೆನ ವಾಪಸ್ ಕಳ್ಸಿಸ್ಬಿಟ್ಟಿದ್ರು. ಕಾಣಿಕೆ. ಒಳ್ಳೇದಾಗ್ಬೇಕಾದ್ರೆ ಕುಟುಂಬ ಸಮೇತ ಬಂದ್ರಿ, ಕಷ್ಟ ಬಂದಾಗ ಒಳ್ಳೇದಾದ್ಮೇಲೆ ಮಗಳ ಕೈಲಿ ಕೊಟ್ಟು ಕಳ್ಸಿದಿರಿ, ಬೇಕಾಗಿಲ್ಲ ಅಂತ ಅಂದ್ಬಿಟ್ಟು ಇದು ಮಾಡಿದ್ರು. ಆಗ ಕಳ್ಸತ್ತೆ ಅಣ್ಣ ಈಸ್ಕೊಂಡು ತಿಂದದ್ಕೆ ಈ ಆಂಜನೇಯಿಂದ ಮುಸುಳಿ ಊತ್ಕೊತದಲ್ಲ, ಹಂಗೆ ಪ್ರಧಾನ ನಮ್ಮ ಗುಡ್ಡಪ್ಪನವ್ರ ಮಗನಿಗೂ ನಮ್ಗೆ ಎಲ್ಕ ಊತ್ಕೊಬಿಡ್ತು ಬೆಳಿಗ್ಗೆ ಹೊತ್ತಿಗೆ ಆ ಭಾನುವಾರ ದಿನ. ಸರಿ, ಸೋಮವಾರ ದಿನ ಪ್ರಶ್ನೆ ಕೇಳೋದಕ್ಕೆ ದುರಂಕಾರಿಗಳ ನಾನು ವಾಪಸ್ ಕಳಿಸುವಂಥದ್ದನ್ನ ಕಳಿಸಿರುವಂಥದ್ದನ್ನ ನೀವು ಈಸ್ಕೊಂಡು ಉಪಯೋಗಿಸಿದಿರಿ. ಮುಂದೆ ಸಮಸ್ಯೆ ಬಂದರೆ ನೀವು ಪರಿಹಾರ ಯಾತ್ರೆಯಲ್ಲಿ ಮಾಡ್ಕೋತೀಯ. ನನ್ನ ವಿರೋಧವಾಗಿ ನೀವು ಇದು ಮಾಡ್ತಾ ಇದ್ದೀರಿ. ಯಾವುದೇ ಈ ಜಾಗದಲ್ಲಿ ನಾನು ಕೇಳಿದ್ರೆ ಒಂದು ಕಿಂಚು ಮಾತ್ರ ಹಳ್ಳಿ ಕಡೆಯೂ ಈಸ್ಕಕ್ಕಿಲ್ಲ ನೀವು ಅಂತ ಹೇಳೋದಕ್ಕೆ ಇವತ್ತು ಅದೇ ರೀತಿ ಹೇಳ್ಕೊ ಬಂದಿರೋದಕ್ಕೆ ಇಷ್ಟೊಂದು ಅಭಿವೃದ್ಧಿ ಜನಗಳು ಒಂದು ಹೆಸರುವಾಸಿಯಾಗಿ ಅವ್ರು ಏನೇನ್ಕ ಬಂದಿರಲಿ ಜನಗಳು, ಯಾವುದೇ ಸಮಸ್ಯೆ ಬಂದಿರಲಿ ಅವ್ರಿಗೆ ಪರಿಹಾರ ಆಗ್ತಾ ಇರೋದಕ್ಕೆ ಈಗ 8 ವರ್ಷದಿಂದ ಒಂದು 70-80 ಲಕ್ಷ ರೂಪಾಯಿ ಕೆಲಸ ಅಭಿವೃದ್ಧಿ ನಡೀತಿದೆ. ಯಾರನ್ನೇ ಆಗಲಿ ಇಲ್ಲಿ ಒಂದು ಮೂಟೆ ಸಿಮೆಂಟ್ ಕೊಡಿ, ಮುನ್ನೋಡ್ಸ್ ಕೊಡಿ, ಹಿಂಗೆ ಕೊಡಿ, 10 ರೂಪಾಯಿ ಕೊಡಿ, ಒಂದು ಇತ್ತು ಕೊಡಿ ಅಂತ ಯಾವುದೇ ಸರ್ಕಾರದ ವತಿಯಿಂದ ಆಗಲಿ, ಪಂಚಾಯತಿ ವತಿಯಿಂದ ಆಗಲಿ, ಮತ್ತು ಜನಗಳ ಬಗ್ಗೆಯಲ್ಲಿ ರೋಡ್ ಕಲೆಕ್ಷನ್ ಮಾಡೋದು, ಹಳ್ಳಿ ಮೇಲೆ ಕಲೆಕ್ಷನ್ ಮಾಡೋದು ಯಾವುದೂ ಇಲ್ಲ. ಒಂದು ಕಾರ್ಯಕ್ರಮ ಒಂದು 7-8 ಸಾವಿರ ಜನಕ್ಕೆ ಅನುದಾನ ಮಾಡ್ತೀವಿ ಪ್ರತಿ ವರ್ಷವೇ, ಒಂದೊಂದು ತಿಂಗಳು ಒಂದೊಂದು ಕಾರ್ಯಕ್ರಮದಲ್ಲಿ. ಆವಾಗ ಎಲ್ಲೂ ಹೋಗಿ ನಾವು ಭಿಕ್ಷೆ ಬೇಡಲ್ಲ. ಇಲ್ಲೇ ಭಕ್ತಾದಿಗಳು ಏನು ಬೇಕು ಅಂತ ಕೇಳ್ತೀವಿ, ಇಂಥ ಬೇಕು ಒಂದೊಂದು ಒಂದೊಂದು ವಹಿಸ್ಕೊಂಡು ಪ್ರತಿಯೊಬ್ಬರು ಮಾಡ್ತಿದ್ದಾರೆ. ಈ ಅಭಿವೃದ್ಧಿ ಕೆಲಸ ಹೆಂಗಿದ್ರೆ ನನಗೆ ಗೊತ್ತಿಲ್ಲ ಇದು.
ಇದು ಈ ಕಾರ್ಯಕ್ರಮ ಹಿಂಗೆ ನಡೀತದೆ ನನಗೆ ಗೊತ್ತಿಲ್ಲ. ಯಾಕೆ ನಾವು ಅರ್ಚಕರಾಗಿ ವ್ಯವಸ್ಥಾಪಕರಾಗಿ ಇದ್ಕೊಂಡು ನಾನು ಕೆಲಸ ಮಾಡ್ತಾ ಇರೋದಷ್ಟೇ.
ಹ್ಮ್ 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 ಹಾಂ ಹ್ಮ್ ಹ್ಮ್ ಹ್ಮ್
ಅಂದರೆ ಇಲ್ಲಿ ನಾನು ಹೇಳ್ದಂಗೂ ನಡೆಯಲ್ಲ ಇದು.
ಹ್ಮ್ ಹ್ಮ್ ಹ್ಮ್
ಯಾಕೆ ನಾನು ಹೇಳ್ದಂಗೆ ನಡೆಯಲ್ಲ ಅಂದರೆ ಅವರೇ ಅಧ್ಯಕ್ಷರು, ನಿಲ್ಸುವಂದಾಗ ನಿಲ್ಲಿಸ್ಬೇಕು, ಮಾಡುವಂದಾಗ ಮಾಡಬೇಕು.
ಹ್ಮ್
ನಾನೇನಾದ್ರು ತಪ್ಪು ಮಾಡಿದ್ರು ಆ ಸಮಸ್ಯೆ ನನಗೆ ಸಮಸ್ಯೆ ಬಂದೇ ಬರುತ್ತೆ.
ಹೌದು. ಹ್ಮ್ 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 ಹ್ಮ್
ಅದು ಮಾಡಿರೋರ್ಗೆ ಗೊತ್ತಿದು. ಅಂದರೆ ನೋಡಿರೋರಿಗೆ ಮತ್ತೊಬ್ಬರಿಗೆ ನಮ್ಮ ಸುತ್ತಳ್ಳಿ ಭಕ್ತಾದಿಗಳಿಗೆ ಅಲ್ಲಿ ಹೊರಗಡೆಯಿಂದ ಅಲ್ಲಿ ನಾವು ಬಿದ್ದಿರುವಂಥ ಸಮಸ್ಯೆ, ಅವ್ರಿಗೆ ಹೇಳ್ಕೊಟ್ಟಿರೋದು ವಾಗ್ದಾನ ಪ್ರತಿಯೊಂದು ಸಕ್ಸಸ್ ಆಗ್ತಾ ಇರೋದಕ್ಕೆ ಇಷ್ಟೊಂದು ಪ್ರಜೆಗಳು ಒಂದು ರೀಮಾರ್ಕ್ ಇಲ್ಲ, ಒಂದು ಇದಿಲ್ಲ.
ಹ್ಮ್ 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 ಹಾಂ
ಈಗ ನಮ್ಮ ಹುಡುಗನಿಗೆ 12 ವರ್ಷ, ಈಗ ನಮ್ಮ ಹುಡುಗನಿಗೆ 12 ವರ್ಷ, 12 ವರ್ಷದಲ್ಲಿ 12 ವರ್ಷದ ಹುಡುಗನಲ್ಲಿ ದೇವ್ರು ಬಂದಿದ್ದು ಈಗ 24 ವರ್ಷ, 12 ವರ್ಷ ಆಗಿದೆ. 3 ವರ್ಷ ಅಲ್ಲಿ ಮನೆಯಲ್ಲಿ ಪೂಜೆ ಕಾರ್ಯಕ್ರಮ ನಡೀತು, 7 ವರ್ಷ ಆಯಿತು ಇಲ್ಲಿಗೆ ಬಂದು ನಾವು.
ಹ್ಮ್ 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 ಹ್ಮ್
ಇಷ್ಟೊಂದು ಜಾಗ ತೆಗೆದು ಇಷ್ಟೊಂದು ಅಭಿವೃದ್ಧಿ ಆಗಬೇಕು, ನಮ್ಮ ಕೈಲಿ ಆಗಲ್ಲ.
ಹ್ಮ್ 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 ಹೌದು.
ದೈವ ಶಕ್ತಿ ಯಾರು ನಂಬುತ್ತಾರೆ ಅವ್ರು ಭಗವಂತ ಒಳ್ಳೇದು ಆಗಿ ಆಗಿ ಇಷ್ಟೊಂದು ಅಭಿವೃದ್ಧಿ ಕೆಲಸಗಳು ನಡೀತಾ ಇದೆ. ಇಲ್ಲಿ ಒಂದು ಅನ್ನದಾನ ನಡೀಲಿ, ಇನ್ನೊಂದು ನಡೀಲಿ, ಇಲ್ಲಿ ಯಾವುದೇ ಒಂದು ಇಲ್ಲ, ಅವ್ರು ಹರ್ಸ್ಕೊಂಡಿರ್ತಾರೆ.
ಓಕೆ.
ನೋಡಿ, ಮುಂದ್ಲಾರನೂ ಇದೆ ಅಮಾವಾಸ್ಯೆಯಲ್ಲಿ, ಆಚೆ ವಾರನೂ ಇದೆ, ಬರೋ ತಿಂಗಳು ಅಮಾವಾಸ್ಯೆಗೂ ಗುರ್ತಾಕ್ಸಿದ್ದಾರೆ.
ಹ್ಮ್ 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 ಹ್ಮ್
ಯಾರು ಇಲ್ಲಿ ಯಾರು ನಂಬಿ ಬಂದಿರ್ತಾರೆ ಅವ್ರಿಗೆ ಸಕ್ಸಸ್ ಆಗುತ್ತೆ, ಒಳ್ಳೇದಾಗುತ್ತೆ. ಯಾವುದೇ ಸಮಸ್ಯೆ ಇರಲಿ ಅಂಥವ್ರಿಗೆ ಭಗವಂತ ಏಕ್ದಮ್ ಸಣ್ಣ ಸಣ್ಣ ಪುಟ್ಟಕ್ಕೆಲ್ಲ ಒಳ್ಳೇದು ಮಾಡಲ್ಲ. ಯಾಕೆ ಅಂತಂದರೆ ಪೂರ್ತಿ ತಡಕನಾರಿ ಅಂದಾಗ ತತಸ್ಥಂತನಲ್ಲ ಆ ಜಾಗ ಇದು.
ಈ ಒಂದು ಧೂಪ ಎಲ್ಲ ಹಾಕಿರೋ ಏನು ವಿಶೇಷ ಇದು?
ಇದು ಯಾವುದೇ ಒಂದು ಸಮಸ್ಯೆ ಇದ್ರೂ, ಯಾವುದೇ ಒಂದು ಕಾರ್ಯಕ್ರಮ ಇದೆ ಭಾಳ ತೊಂದರೆ ಇದ್ರೂ, ಯಾವುದೇ ಒಂದು ತೊಂದರೆ ಇದ್ರೂ ಇದು ಮೊಕ್ಕದಿಂದ ಎಳ್ಳುಬತ್ತಿ ಹಾಕಿ ಎಣ್ಣೆ ಹಾಕಿ ಇದನ್ನು ಇಲ್ಲಿ ಮೊಕ್ಕದಿಂದ ಎದುರುಗಡೆ ಇಳಿ ತೆಗೆದು ಇಲ್ಲೊಂದು ಹಾಕ್ತಾರೆ.
ಹ್ಮ್
ಆ ದೋಷ ಪರಿಹಾರ ಆಯಿತು. ಆ ದೋಷ ಇದು ಒಂದು ಪರಿಹಾರ ಆದಾಗೆ ಇದು.
ಹ್ಮ್ ಹ್ಮ್
ಇಲ್ಲಿ ಅಲ್ಲಿ ಮುಂದೆ ಅಲ್ಲಿ ಭಗವಂತನ ದೃಷ್ಟಿ ಇರ್ತದೆ. ಇಲ್ಲಿ ಉರಿದ್ರೆ ನಮ್ದಲ್ಲಿರುವಂಥ ದೋಸೆ ಎಲ್ಲ ಪರಿಹಾರ ಆಗುತ್ತೆ. ಇದು ಇಲ್ಲಿ ಎಳ್ಳುಬತ್ತಿ ಹಂಚುವಂಥದ್ದು.
ಹ್ಮ್ ಅದು ಎಳ್ಳುಬತ್ತಿ ಹಚ್ಚುವಂಥದ್ದ? ಈಗ ಮೊದಲನೇದಾಗಿ ಬಂದಂತ ಭಕ್ತರುಗಳು ಎಳ್ಳುಬತ್ತಿ ತಂದು ಹಚ್ಬಿಟ್ಟು ಒಳಗಡೆ ಹೋಗುವಂಥದ್ದ?
ಮೊದಲನೇದಿಂದ ಭಕ್ತಾದೀನಿ ಅಲ್ಲಿ ಫಸ್ಟ್ ಬಂದರು ಸೆಕೆಂಡ್ ಬಂದರು ಏನೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರ ಆತ್ಮಸಾಕ್ಷಿ ಕಷ್ಟ ಅಂತ ಇಲ್ಲಿ ಹೆಚ್ಚಿಗೆ ಬರೋರೆಲ್ಲ ಕಷ್ಟ ಬಂತು ಅಂತಲೇ ಬಂದಿರೋದು.
ಹ್ಮ್ ಹ್ಮ್
ಪರಿಹಾರ ಮಾಡ್ಕೊ ಎಲ್ಲೆಲ್ಲೂ ಯಾವ್ಯಾವ್ದು ದೇವಸ್ಥಾನ ಬಂದಿದ್ದಾರೆ, ಬೇರೆ ಬೇರೆ ಕಡೆಯಿಂದಲೂ ಬಂದಿದ್ದಾರೆ, ಬೇರೆ ಕಡೆ ನಮ್ಮ ಹುಡುಗನ ಎದುರಿಸಿದ್ದಾರೆ.
ಹ್ಮ್ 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 ಹಾಂ ಹ್ಮ್ ಹ್ಮ್ ಹ್ಮ್
ಏನಪ್ಪ ವೀಡಿಯೋದಲ್ಲೆಲ್ಲ ಕೊಡ್ತೀಯಾ, ಇದ್ರಲ್ಲಿ ಕೊಡ್ತೀಯಾ ದೇವ್ರು ಬತ್ತು ಅಂತ, ಹೆಂಗೆ ಹೆಂಗೆ ಏನು ಗೊತ್ತಂತ. ಅದಕ್ಕೆ ನಾನಂದೆ ಎದುರುಗಡೆ ಬಂದು ನೋಡಿ ನಮ್ಮ ಹುಡುಗಿ ಎದುರಿಸಿದ್ರು ಬೇರೆ ಕಡೆಯಿಂದ.
ಹ್ಮ್ ಹ್ಮ್
ಎದುರಿಸಿದಾಗ ನಮ್ಮ ಮಿಸ್ಸಸ್ಗೆ ಹೇಳಿದ್ರು. ಮಿಸ್ಸಸ್ ನನಗೆ ಹೇಳಿದ ಮೇಲೆ ಗೊತ್ತಾಯಿತು ಇಲ್ಲಿ ಯಾವುದೇ ಒಂದು ತಡೆ ಹೊಡೆಯೋದು ಮತ್ತೊಂದಿಲ್ಲಪ್ಪ, ನಮ್ಮ ಹುಡುಗ ಮೇಲೆ ಹಂಗಿರಲಿಲ್ಲ ಇದು ಮಾಡಿಬಿಟ್ಟು ಬೆಳಿಗ್ಗೆ ಹೊತ್ತು ಫೋನ್ ಮಾಡಿದೆ ಅವ್ರಿಗೆ, ಮಹೇಶ್ ಅಂದ್ಬಿಟ್ಟು ಕುಣಿಗಲ್ ಹತ್ರದವರು ಅವರು.
ಓಕೆ. ಹಾಂ
ಆಗ ಈ ರೀತಿ ಹೇಳಿದಾಗ ಬಂದು ನೋಡಿ ಇಲ್ಲಿ ಯಾವುದೇ ಒಂದೆಲ್ಲ ಅಂತ ಹೇಳಿದಾಗ ಅವರು ಅರ್ಥಕೊಂಡು ಹೇಳಿದ್ರು.
ಹ್ಮ್
ಅವಾಗ ಹೌದಾ, ಆ ರೀತಿ ಫಸ್ಟ್ ಸ್ಟಾರ್ಟಿಂಗ್ ಆ ರೀತಿ ಈ ರೀತಿ ಮಾತಾಡ್ತಿದ್ದವರು ಈ ಇಲ್ಲಿ ನಡೆಯಿರುವಂಥ ವಿಷಯ ಹೇಳಿದ್ಮೇಲೆ ಬುದ್ಧಿಸ್ವಾಮಿ ಅಂತ ಮಾತಾಡಿದ್ರು.
ಹ್ಮ್ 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 ಈ ಒಂದು ಎಣ್ಣೆ ಇಟ್ಟಿರುವಂಥ ಉದ್ದೇಶ ಏನು?
ಅದು ಯಾವುದೇ ಅವ್ರ ಮನೆಗೆ ಕಾಗೆ ಹೋಗಿತ್ತಂತೆ, ಆದರೂ ಮುಖದೃಷ್ಟಿಲಿ ಮನೆಯವರೆಲ್ಲ ಒಂದು ಮುಖದಿಂದ ಇಳಿ ತೆಗೆದು ಅವ್ರ ಮನೆಯವರೆಲ್ಲ ಮುಖ ನೋಡಿ ಆ ಭಗವಂತನಿಗೆ ಎಳ್ಬತ್ತಿ ಹಸಿ ಪೂಜೆ ಮಾಡಿ ಅಲ್ಲಿ ಇಟ್ಟಿದ್ದಾರೆ.
ಹಾಂ ಹಾಂ ಹ್ಮ್
ಆ ಭಗವಂತ ಹಿಂಗೆ ಎಣ್ಣೆ ಉರಿದಾಗ ಎಳ್ಬತ್ತಿ ಹೆಂಗೆ ಉರಿತದೆ ಅವ್ರ ಕಷ್ಟನೂ ಹಂಗೆ ಪರಿಹಾರ ಆಗುತ್ತೆ.
ಹ್ಮ್ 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 ಹಂಗೆ ಪರಿಹಾರ ಆಗೋಗುತ್ತೆ ಅಂತ.
ಮತ್ತೆ ಬೆಳಕು ಅದೇ ರೀತಿ ಇರುತ್ತೆ ಅವ್ರ ಮನೆಗೆ
ಈಗ ಅಲ್ಲಿ ಎಳ್ಬತ್ತಿ ತಂದು ಈ ಒಂದು ಎಣ್ಣೆಗೆ ಹಾಕಿ ಅಲ್ಲಿ ಹಾಕುವಂಥದ್ದ?
ಹಾಕುವಂತಂದ್ರೆ ಇಲ್ಲಿ ಎಳ್ಬತ್ತಿ ಹಚ್ಚುತ್ತಾರೆ. ಯಾವುದೇ ಒಂದು ಬೆಳಗ್ಗೆ ಟೈಮಿಂದಲ್ಲಿ ನಮ್ಮ ಟೈಮ್ ಬಂದಂಗೆ ದೇವಸ್ಥಾನ ಬಾಗಿಲು ತೆಗೆಯೋದು, ಪೂಜೆ ಮಾಡೋದು, ಯಾರ ಅಫಿಷಿಯಲ್ ಬಂದರು, ದೊಡ್ಡವ್ರು ಬಂದರು, ದೇವ್ರು ಕೇಳಬೇಕಂತೆ ಅಂತ ಅಂದ್ಬಿಟ್ಟು ಆ ಟೈಮಲ್ಲಿ ನಿಲ್ಲಿಸೋದು ಮಾಡೋದು ಅವೆಲ್ಲ ಇಲ್ಲ ಇಲ್ಲಿ. ಯಾಕಿಲ್ಲ ಅಂತಂದರೆ ಭಗವಂತ ಹೇಳಿದ್ದಾರೆ, 2:45 ನನ್ನ ವಾರದಲ್ಲಿ 2 ಗಂಟೆ 43 ಗಂಟೆ ಒಳಗಡೆ ನಿಲ್ಲಿಸಿದ್ರೆ ಮಾತ್ರ ಪ್ರವೇಶ ಆಗ್ತೀನಿ, ಇಲ್ಲಾಂದ್ರೆ ಪ್ರವೇಶ ಆಗಲ್ಲ ಅಂತ ನಮಗೆ ಗಟ್ಟುಮುಟ್ಟಿಯಾಗಿ ಅಪ್ಪಣೆ ಕೊಟ್ಬಿಟ್ಟಿದ್ದಾರೆ. ನಾವು ಜನಕ್ಕೆ ಎದುರ್ಕೊಳ್ಳೋದು ನೀ ಮಾಡಬೇಡ, ಜನ ನೆಂಬುವಂಗೆ ಮಾಡಬೇಡ, ನಾನು ನೆಂಬುವಂಗೆ ಮಾಡು. ಇಲ್ಲಿವರೆಗೆ ನೀನು ಹೆಂಗೆ ನಿಂಬ್ಕೊಂಡು ಮಾಡ್ತಾ ಇದೀಯ ಹಂಗೆ ಅಭಿವೃದ್ಧಿ ಕೊಡ್ತಾ ಇದ್ದೀನಿ. ನನ್ನ ಭಕ್ತಾದಿಗಳಿಗೂ ಬಂದಂಥ ಭಕ್ತರು ಹಂಗೆ ಎಷ್ಟೇ ಒಳ್ಳೇದು ಮಾಡಿಕೊಂಡು ಅವ್ರ ಕೈಲೇ ಮಾಡಿಸ್ಕೊತೀನಿ. ಚಿಂತೆ ಬರುತ್ತೆ, ಹೆದರಿಕೆ ಬೇಡ, ಧೈರ್ಯವಾಗಿ ಫೇಸ್ ಮಾಡು ಅಂತ ಹೇಳಿದ್ರು. ಇಷ್ಟೇ ನನ್ನ ಧೈರ್ಯ. ನನಗೆ ಯಾರೇ ಅಲ್ಲಿ ಒಂದು ಜನಬಲ ಇಲ್ಲ, ಒಂದು ಇದಿಲ್ಲ. ಆ ಭಗವಂತ ನಾನು ಭಕ್ತಿಯಾಗಿ ಮಾಡಿದ್ರೆ ಅವನು ಭಗವಂತ ಏನು ಮಾಡ್ತಾರೆ, ಹೋಗಿ ಅವ್ರಿಗೆ ಆತ್ಮಕ್ಕೆ ತುಂಬಿಕೊಂಡು ಆ ಹೋಗು ಅಂತ ಹೇಳ್ಬಿಟ್ಟು ಅಂಥವ್ರು ಬಂದು ನನಗೆ ಬೆಂಬಲ ಕೊಡ್ತಿದ್ದಾರೆ. ಇವತ್ತು ನೀವು ಇಲ್ಲಿ ಇಷ್ಟೊಂದು ಜನ ಬಂದು ಇಷ್ಟೊಂದು ಕಾರ್ಯಕ್ರಮ ಮಾಡ್ತಾ ಇದೆ ಅಂತಂದರೆ ನಾನು ಎಷ್ಟೋ ದಿವಸದಲ್ಲಿ 5-6 ವರ್ಷ 7-8 ವರ್ಷದಲ್ಲಿ ಹೊರಟೋಗ್ಬೇಕಾಗಿತ್ತು, ತೀರ್ಕೋಬೇಕಾಗಿತ್ತು ನನ್ನ ಮಕ್ಕಳು ನಾವೆಲ್ಲ. ಅಂದರೆ ಇಷ್ಟು ಅಭಿವೃದ್ಧಿ ನಡೀತೆ ಅಂತ ಗೊತ್ತಿಲ್ಲ ನಮಗೆ. ಅಂದರೆ ಪ್ರತಿಯೊಬ್ಬರು ಅಷ್ಟೇ ಬಂದು ನೋಡಬೇಕು. ಸುಮ್ಮನೆ ಇದು ಆಡಂಬರ ಅಲ್ಲ, ಬೇರೆ ಕಡೆ ಎಷ್ಟೋ ನಡೀಬೋದು, ಎಷ್ಟೋ ಆಗ್ಬೋದು, ಇಂತಿಂಥ ಪ್ಲೇಸಲ್ಲಿ ಬಂದು ನೋಡಬೇಕು ಎಂತೆಂಥವ್ರಿಗೆ ಒಳ್ಳೇದಾಗದೆ ಅಂತ. ನಾನು ಅನ್ಕೊಂಡಿರಲ್ಲ ಇಲ್ಲ. ಯಾಕೆ ಅಂತಂದರೆ ಇಂಥ ಪೂಜೆ ಕಾರ್ಯಕ್ರಮ, ಇಂಥ ಜಾಗ ತೆಗೆದು ಇಷ್ಟು ದೇವಾಲಯ ದೊಡ್ಡದಾಗಿ ನಡೀತಾ ಮಾಡ್ತೀನಿ ಅನ್ನೋದು ನಾನು ಅನ್ಕೊಂಡಿರಲಿಲ್ಲ. ಊರು ಬಿಟ್ಟು ಹೊಂಟೋಗ್ಬಿಟ್ಟು ನಮ್ಮ ಕುಟುಂಬ ಸಮೇತ ಸತ್ತೋಯ್ತೀವಿ ಅಂತ ಇದ್ದು. ಅಂದರೆ ಅದರಿಂದ ನೋಡಿ ಅದಕ್ಕೆ ಹೇಳ್ತಾ ಇದ್ದೀನಿ, ಸುಮ್ಮನೆ ನಾವು ಹೇಳೋದು, ಆಡಂಬರ ಕಟ್ಟೋದು, ಒಂದು ತಡೆಯ ಹೊಡೆಯೋದು, ಮಂತ್ರ ಹೇಳೋದು, ಇದು ಹೇಳೋದು ನಮ್ಮದು ಏನೂ ಇಲ್ಲ. ನಾವು ಗಾರೆ ಕೆಲಸ ಮಾಡ್ಕೊಂಡಿದ್ದವರು. ಇಷ್ಟೊಂದು ಗಾರೆ ಕೆಲಸನ ಬಿಟ್ಬಿಟ್ಟು ಇಷ್ಟೊಂದು ಅಭಿವೃದ್ಧಿಗೆ ಸೇವೆ ಮಾಡ್ಕೊಂಡು ಹೋಗ್ತಾ ಇರೋದಕ್ಕೆ, ಈ ಸೇವೆ ನಡೀತಾ ಇರೋದಕ್ಕೆ ಭಕ್ತಾದಿಗಳು ಬರ್ತಾವ್ರೆ.
ಭಕ್ತಾದಿಗಳು ಬಂದು ಇಲ್ಲಿ ಬಂದು ಕುತ್ಕೊಳ್ತಾರಾ?
ಇಲ್ಲಿ ಬಂದು ಕೂತ್ಕೊಳ್ತಾರೆ. 2:45 ಬಂದು ಪ್ರಶ್ನೆಗಳು ನೋಡಿ ಹಿಂಗೆ ಈ ರೀತಿಲಿ ಕರೆದಾಗ ಮಾತ್ರ ಹೋಗ್ಬೇಕಷ್ಟೆ.
ಹ್ಮ್ ಹ್ಮ್ ಹ್ಮ್
ಒಂದು 3-4 ಜನ ಬಂದು ನಂದು ಪ್ರಶ್ನೆ ಅಂದ್ಬಿಟ್ಟು ಹೋಗಿ ಹೇಳಿದ್ರೆ ಹೇಳಲ್ಲ. ಅವ್ರದ್ದು ಯಾರ್ದು ಪ್ರಶ್ನೆ ನಡೀತದೆ ಅಂಥವ್ರನ್ನ ಮಾತ್ರ ನಿಂಬೆಹಣ್ಣು ಈಸ್ಕೊಳ್ಳೋದು, ಇಲ್ಲದ್ರೆ ಈಸ್ಕೊಳ್ಳಲ್ಲ, ಕೆಳಗೆ ಬಿಟ್ಬಿಡ್ತದೆ. ಇಲ್ಲಿ ಯಾವುದೇ ಒಂದು ಮೋಸ ಅಂದೋ ಇದು ಅದು ಇದಿಲ್ಲ. ಇದಕ್ಕೆಲ್ಲ ಅಧ್ಯಕ್ಷರು ಅವರೇನೆ, ಆಡಳಿತನೂ ಅವ್ರದೇನೆ, ವ್ಯವಸ್ಥಾಪಕರು ಮಾತ್ರ ಅಷ್ಟೇ, ಭಕ್ತಾದಿಗಳು ನಾವುಗಳು. ಇಷ್ಟೊಂದು ಕಾರ್ಯಕ್ರಮ ನಡೀತಾ ಇದೆ. ಇದು 2:45ರಿಂದ ಒಂದು 6 ಗಂಟೆವರೆಗೂ ನಡೀತದೆ. ಬರೋದು ಹೇಳ್ಬೋದು, ಇಳಿಯೋದೇ ಹೇಳೋಕ್ಕಾಗಲ್ಲ.
ಹ್ಮ್ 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 ಓಕೆ,
ನಾವು ಹೇಳೋದು ಹೇಳಿದ್ದಾರೆ 3 ಗಂಟೆ ಒಳಗಡೆ 2:45 ಇಳಿಸಲೇಬೇಕು ಅಂತ ಹೇಳಿದ್ರೆ, ನಮ್ದು ಯಾವುದೇ ಕೆಲಸ ಆಗಲಿ ಏನೇ ಆಗಿರಲಿ ಅದು ನೀನು 2:45 ಇಳಿಸಲೇಬೇಕು, 3 ಗಂಟೆ ಒಳಗೆ ಬರಲ್ಲ ಅಂತ ಹೇಳಿರಲ್ಲ.
ಸ್ವಲ್ಪ ಜೋರಾಗಿ, ಸ್ವಲ್ಪ ಜೋರಾಗಿ.
ಅದಕ್ಕೆ ನಾನೇನು ಮಾಡಿದೆ, ಟಕ್ಕಂತ ಅದೇ ಟೈಮಲ್ಲಿ ನಿಲ್ಲಿಸಿ ಭಕ್ತಾದಿಗಳಿಗೆಲ್ಲ ಒಂದು ಒಳ್ಳೇದಾಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಇಷ್ಟೊಂದು ಅಭಿವೃದ್ಧಿ ಕೆಲಸಗಳು ನೋಡಿ, ಈ ಜಾಗ ಹೊಡೆದಾಗ ಫುಲ್ ಮಣ್ಣಿ ಎಲ್ಲ ಮುಳ್ಳು ಅದು ಇದು ಇತ್ತು. ಈಕೊಂದು 7-5-6 ವರ್ಷದಲ್ಲಿ ಜಾಗ ತೆಗೆದು ಇಷ್ಟೊಂದು ಬೇಗ ಇಷ್ಟೊಂದು ಇಂಪ್ರೂವ್ಮೆಂಟ್ ಆಗ್ತದೆ ಅಂತಂದರೆ ಅಂದ್ಕೊಂಡಿರಲ್ಲ. ಈಗಲೂ ಹೇಳ್ತಾರೆ ಭಗವಂತ ಏನಂತ, ಇದು ನಿನಗೆಲ್ಲ ದೃಷ್ಟಿ ಬೀಳೋದು, ನಿನಗೆ ದೃಷ್ಟಿ ಬೀಳೋದು ನನ್ನ ದೇವಮಾನರು ನನಗಲ್ಲ, ಭಕ್ತಾದಿಗಳು ಬೇಕು ಅಂದರೆ ಒಂದು ವರ್ಷದ ಒಳಗಡೆ ಮಾಡಿಸ್ಕೊಳ್ತೀನಿ. ಅದು ಎಲ್ಲಿಂದ ಬತ್ತು, ಏನು ಬತ್ತು, ಹೆಂಗೆ ಬತ್ತು, ಹೆಂಗಾಯಿತು, ಏನು ಒಂದು ಕಣ್ಣು ದೃಷ್ಟಿ ಬೀಳ್ತದೆ. ಆ ದೃಷ್ಟಿ ನಿನಗೆ ಪಾಪದ ದೋಷ ಹೊಡೀತದೆ. ಅದು ದೃಷ್ಟಿ ಪ್ರತಿಯೊಬ್ಬರಿಗೂ ದೇವಮಾನರಿಗೂ ಉಂಟು. ಅದಕ್ಕೆ ಒಂದು ದೃಷ್ಟಿ ದೋಷ ಅನ್ನೋದು. ನೀನು ಯಾವುದೇ ಕಾರಣಕ್ಕೂ ಹೆದರಬೇಡ, ಪರಿಹಾರ ಕಷ್ಟನೂ ಬರುತ್ತೆ, ಅದಕ್ಕೆ ಪರಿಹಾರ ಮಾಡ್ತೀನಿ. 100 ಸಾವಿರಾರು ಏಟು ತಿಂದರೆ ಒಂದು ವಿಗ್ರಹ ಆಗೋದು ಅಂತ ಅಂದಮೇಲೆ ಆ ರೀತಿಯೇ ಸಿಲಿಯಾಗಿ ಸಾವಿರಾರು ರೇಟ್ ತಿಂದಿದ್ದೀನಿ, ನೋವು ಪಟ್ಟಿದ್ದೀನಿ, ಕಣ್ಣೀರನ್ನೂ ಪಟ್ಟಿದ್ದೀನಿ. ಇಷ್ಟೊಂದು ಅಭಿವೃದ್ಧಿ ಕೆಲಸ ನಡೀತಾ ಇದೆ. 12 ಗಂಟೆಗೆ ಬಂದು ಬಾಗಿಲು ತೆಗಿತಾರೆ ಗುಡ್ಡಪ್ಪವರು. ಊನಂಕಾರ ಎಲ್ಲನೂ ಮಾಡುವ ಹೊತ್ತಿಗೆ 1 ಗಂಟೆ ಆಗುತ್ತೆ. 1 ಗಂಟೆಯಿಂದ ಪೂಜೆ ಕಮೇಶ್ ಆಗುತ್ತೆ. 1 ಗಂಟೆಯಿಂದ ಪೂಜೆ ಕಮೇಶ್ ಆಯಿತು ಅಂದರೆ ಬಸಪ್ಪರುಗಳು ಇವೆಲ್ಲ ಪಾತ್ ಪೂಜೆ ಎಲ್ಲ ನಡೀತದೆ. ಆಮೇಲೆ ಭಕ್ತಾದಿಗಳು ರುದ್ರಾಭಿಷೇಕ ಮಾಡಿಸ್ತಾರೆ. ಒಂದು 2 ಗಂಟೆ ಅಷ್ಟರಲ್ಲಿ, 2 ಗಂಟೆ ಅಷ್ಟರಲ್ಲಿ ಎಲ್ಲ ಕ್ಲೋಸ್ ಆಗುತ್ತೆ. 2 ಗಂಟೆ ಅಷ್ಟರಲ್ಲಿ ಕ್ಲೋಸ್ ಆದಮೇಲೆ ಆಮೇಲೆ 2:45ಕ್ಕೆ ಭಗವಂತ ಮೈ ತುಂಬಿಕೊಂಡು ಬರ್ತಾರೆ. ಬಂದಾಗ ಎಲ್ಲ ಈ ರೀತಿ ಎಲ್ಲ
ಭಗವಂತ ನೋಡ್ಬೋದಾ ನಾವು ಎಲ್ಲಿದ್ದಾರೆ?
ನೋಡ್ಬೋದು. ಸೈಲೆಂಟಾಗಿ ಕುಂತ್ಕೊಂಡು ಅವ್ರಿಗೆ ಹೇಳ್ತಾ ಇರೋದ ಗಮನಿಸಿಟ್ಟು ಪ್ರತಿಯೊಬ್ಬರು ಕೇಳ್ತಾರೆ. ಗಮನವಿಟ್ಟು ಕೇಳ್ಕೊಂಡಾಗ ನಾವು ಹೋಗ್ಬೇಕು. ಎಷ್ಟೋ ದೂರದಿಂದ ಬಂದಿರ್ತೀವಿ, ನಾನು ಹೇಳ್ತಾ ಇರ್ತೀನಿ ಅಲ್ಲಲ್ಲೇ, ಎಷ್ಟೋ ದೂರದಿಂದ ಬಂದಿರ್ತೀರಿ, ನಿಮ್ಮ ಕೆಲಸಗಳು ಬಿಟ್ಬಿಟ್ಟು ಬಂದಿರ್ತೀರಿ, ಲಿಮಿಟ್ ಕೇಳಿಸ್ಕೊಳ್ಳಿ ಅಂತ ನಾವು ಹೇಳಿರ್ತೀವಿ. ನಿಮ್ಮ ಕಷ್ಟನ ನೀವು ಬಾಯಿ ಬಿಟ್ಟು ತಮಡಪ್ ತಿರುಗಿಯಲ್ಲಿ ದೇವ್ರ ಮುಂದೆನೇ ಬಾಯಿ ಬಿಟ್ಟು ಹೇಳ್ಬೇಡಿ ನಿಮ್ಮ ಕಷ್ಟನ ಅಂದ್ಬಿಟ್ಟು ನಾನು ಪೂರ್ತಿಯಾಗಿ ಅವ್ರಿಗೆ ವಿಸಿಟ್ ಮಾಡ್ತಾ ಇರ್ತೀನಿ ಅಲ್ಲಲ್ಲೇ. ಅದೇ ರೀತಿ ಏನು ಮಾಡ್ತಾರೆ, ಸೈಲೆಂಟಾಗಿ ಕುಂತ್ಕೊಂಡು ದೇವ್ರನ್ನ ಕೇಳ್ತಾ ಇರ್ತಾರೆ. ಅವ್ರದ್ದಾದರೆ ನಿಂಬೆಹಣ್ಣು ಇಸ್ಕೊಳ್ತಾರೆ, ಅವ್ರದ್ದಾಗಲಿಲ್ಲ ಅಂತ ಅಂದರೆ ನಿಂಬೆಹಣ್ಣು ಕೆಳಗಡೆ ಬಿಟ್ಬಿಡ್ತಾರೆ. ಆಗ ಈ ಜನಗಳಿಗೆ ಭಕ್ತಾದಿಗಳಿಗೆಲ್ಲ ಅರ್ಥ ಆಗುತ್ತೆ ಅದು. ಎಷ್ಟೋ ಜನಕ್ಕೆ ಹೊಸಬರು ಏನು ಮಾಡ್ತಾರೆ, ಈ ಫಸ್ಟ್ ಬಂದು ಸೆಕೆಂಡ್ ಬಂದು ಆಮೇಲೆ ಬಿಲ್ ಬರ್ಸೋದು, ಇಷ್ಟು ಸಾವಿರ ರೂಪಾಯಿ ಆದಾಗ ಇದು ಇದು ಮಾಡೋದು, ಆಮೇಲೆ ಟೋಕನ್ ಸಿಸ್ಟಮು ಅವೆಲ್ಲ ಇಲ್ಲಿ ಆಡಂಬರ ಇಲ್ಲ. ಆತ್ಮ ಭಗವಂತ ಹೇಳ್ತಾರೆ, ಆತ್ಮ ಸಾಕ್ಷಿಯಾಗಿ ದಿಂಬ ಹೋಗೋದು ಮಣ್ಣಿಗೆ, ಆತ್ಮ ಬರೋದು ಭಗವಂತನ ಪಾಲ್ಗೆ ಅಂತ ಹೆಂಗೆಂಗೋ ಹೇಳ್ತಾರೆ. ಅದನ್ನು ಲಾಸ್ಟಾಗಿ ಕೇಳಬೇಕು ಅದನ್ನು ಸ್ಟೋರಿನ. ಇದು ನಾವು ಹೇಳಿದ್ರೆ ಬಾಯಿ ಬಿಟ್ಟು ಅರ್ಥ ಆಗಲ್ಲ. ಅಂದರೆ ಹೇಳ್ತಾ ಇರೋದನ್ನ ಕೇಳಿಸ್ಕೊಂಡ್ರೆ ಅದು ತುಂಬ ಅರ್ಥ ಆಗುತ್ತೆ. ಈ ಸ್ಟೋರಿ ಹೇಳೋದಕ್ಕಿಂತ ರಿಯಲ್ ನೋಡಿದ್ರೆ ಹೆಂಗಿರುತ್ತೆ ನೋಡಿ, ಆ ರೀತಿ ಈ ಭಕ್ತಾದಿಗಳು ಕುಂತಿರೋದು.
ಈಗ ಇಲ್ಲಿ ಭಕ್ತಾದಿಗಳು ಬಂದಿದ್ದಾರೆ ಅಂತಂದ್ರೆ ಈಗ ಅವರು ಮನಸ್ಸಲ್ಲಿ ಏನೋ ಒಂದು ಅನ್ಕೊಂಡಿರ್ತಾರೆ, ಏನೋ ಒಂದು ಸಮಸ್ಯೆ ಅಂತ ಅಂದ್ಬಿಟ್ಟು ಅವ್ರು ಬಂದು ಕುತ್ಕೊಂಡಿರ್ತಾರೆ, ಮನಸ್ಸಲ್ಲಿ ನೆನಪು ಮಾಡ್ಕೊಳ್ತಾ ಇರ್ತಾರೆ. ಅದನ್ನ ದೇವರು ಅಲ್ಲಿ ಕರೀತಾರ?
ಹಾಂ, ರಿಯಲ್ ಕರೀತದೆ.
ಈಗ ನಾನು ಹೇಳುವಂಥದ್ದು, ಈಗ ಒಂದೇ ಸಮಸ್ಯೆ ಇರ್ತದೆ, ಒಂದೇ ಸಮಸ್ಯೆ ಸುಮಾರು ಒಂದು 10-12 ಜನ ಅದೇ ಸಮಸ್ಯೆನ ಕುರಿತ್ಕೊಂಡು ಕೂತಿದ್ದಾಗ ಅದೇ ಸಮಸ್ಯೆನ ಅವರು ಸ್ವಾಮಿಗಳು ಕರೆದಾಗ 10 ಜನ ಹೆಂಗ್ ಹೋಗ್ತಾರೆ?
ಅವಾಗ ಏನು ಮಾಡ್ತಾರೆ, ಅವ್ರದ್ದಾದ್ರೆ ಈಸ್ಕೊಳ್ತದೆ ನಿಮ್ಮೆಣ್ಣು ಕೈಗೆ, ಇದ್ರ ಕೈ ಬಿಟ್ಬಿಡ್ತದೆ, ಇದು ನಿಂದಲ್ಲ ಅಂತ ಹೇಳ್ತದೆ,
ಅಂದ್ರೆ ಅದು ದೇವರು ಕೈ ಬಿಡುವಂಥದ್ದು, ಅದು ನಿನ್ ಸಮಸ್ಯೆ ಅಲ್ಲ ಅಂತೇಳಿ.
ಕೈ ಬಿಡುವಂಥದ್ದು ನೀನು ಅವ್ರದ್ದಲ್ಲ, ಸಮಸ್ಯೆ ಅಲ್ಲ ಅಂತ. ಆವಾಗ ಸಮಸ್ಯೆ ಇಲ್ಲ ಅಂದಾಗ ಒಂದು 3-4 ಜನದಲ್ಲಿ ಒಂದು 5-6 ಜನ 4 ಜನ ಕೈ ಬಿಟ್ಬಿಡ್ತದೆ ಅವ್ರದ್ದಾದ್ರೆ. ಆಮೇಲೆ ಸೆಂಟೆನ್ಸ್ ಎಲ್ಲ ಹೇಳ್ತದೆ, ಅವ್ರು ಬರ್ತಾ ಇರೋದು, ಅವ್ರ ಸಮಸ್ಯೆ ಇರೋದು, ಏನು ಸಮಸ್ಯೆ ಆಯ್ತು ಬರ್ತದೆ, ಪ್ರತಿಯೊಂದು ಹೇಳ್ತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಂಡರ್ಸ್ಟ್ಯಾಂಡ್ ಅವ್ರಿಗೆ ಅರ್ಥ ಆಗ್ಬಿಡುತ್ತೆ. ಅದ್ರ 10 ಜನದಲ್ಲಿ ಒಬ್ರು ಏನು ಮಾಡ್ತಾರೆ ಗೊತ್ತಾ, ಪ್ರಶ್ನೆ ಆಗಲಿ ಅಂದ್ಬಿಟ್ಟು ಅವರೇ ಕೊಡೋಕೆ ಹೋಗ್ತಾರೆ, ಈಸ್ಕೊಳ್ಳಲ್ಲ.
ಹಾಂ ಹಾಂ ಇಸ್ಕೊಳ್ಳಲ್ಲ. ಓಕೆ.
ಇನ್ನೊಬ್ರು ಏನು ಮಾಡ್ತಾರೆ, ಓ ಹೋಗಕ್ಕ ಹೋಗಕ್ಕ ಅಂತ ಇನ್ನೊಬ್ರು ಕಳಿಸ್ತಾರೆ, ಅದು ಈಸ್ಕೊಳ್ಳಲ್ಲ.
ಹ್ಮ್ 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 ಓಕೆ. ನಿಮ್ಮ ಒಂದು ದೇವಸ್ಥಾನದಲ್ಲಿ ಬಸವನ ಒಂದು ವಿಶೇಷ ಏನು? ಬಸವನ ಅಲ್ಲಿ ಇರಿಸಿದ್ರಲ್ಲ ನೀವು?
ಅದು ವಿಶೇಷವಾಗಿ ಅಂತ ಅಂದ್ರೆ ಅದು ದೊಡ್ಡ ಘಟನೆ ಇದೆ. ಅದು ಸ್ಟೋರಿ ಹೇಳಿದ್ರೆ ಭಯಂಕರವಾಗಿದೆ.
ಹ್ಮ್ ಹ್ಮ್
ಅದೇ ಜೀವನದಲ್ಲಿ ನಾವು ನಮ್ಮ ಹಿರೀಕರು ತಂದೆ ಅಂತ ಹೇಳಿದ್ನಲ್ಲ, ಅವ್ರು ತೀರ್ಕೊಂಡಾಗ ಅವರು ಭಗವಂತ ಈ ಸುಮ್ಮನೆ ನಾವು ಇವ್ರು ಮೋಸ ಮಾಡಿದ್ರು, ಅವ್ರು ಮೋಸ ಮಾಡಿದ್ರು, ಇವ್ರು ಹೊಡೆದ್ರು, ನಮ್ಮ ಅಪ್ಪ ಸರಿಯಿಲ್ಲ, ನಮ್ಮ ಅತ್ತೆ ಸರಿಯಿಲ್ಲ, ನಮ್ಮ ಅವ್ವ ಸರಿಯಿಲ್ಲ ಅನ್ನೋದು ಅಷ್ಟೇ. ಅಂದರೆ ಅದಕ್ಕೊಂದು ಮುಂದೆ ಒಳ್ಳೇದಾಗೋದೊಂದು ಪರಿಹಾರ ಇರುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಇವಾಗ ಬಸಪ್ಪ ಅವ್ರಿಗೆ ಏನು ಭಕ್ತಾದಿಗಳು ಹರ್ಸ್ಕೊಂಡು ಒಳ್ಳೇದಾಗಿ ಇಲ್ಲಿ ಕಾರ್ಯಕ್ರಮ ಮಾಡ್ತಾರೆ.
ಹ್ಮ್
ಆ ಕಾರ್ಯಕ್ರಮದಲ್ಲಿ ಅನ್ನದಾನ ಮಾಡೋಕೆ ಮೊದಲೇ ಬಸಪ್ಪನಿಗೆ ಬಂದು ಹತ್ರ ಬಂದು ಪಾದ ಪೂಜೆ ಮಾಡಿ ಅವ್ರ ಹತ್ರ ಪಾದ ತಗೊಂಡು ಮುಂದಕ್ಕೆ ಬರುವಂಥ ಕಷ್ಟ ಪರಿಹಾರನೂ ಒಳ್ಳೇದಾಗಲಿ ಅಂತ ಅಂದ್ಬಿಟ್ಟು ಕೇಳ್ಕೊಳ್ತಾರೆ. ಆಗ ಬಲಗಾಲ್ ಪಾದ ಕೊಡ್ತದೆ, ಪಾದ ಪೂಜೆ ಮಾಡಿಸ್ಕೊಂಡಾದ್ಮೇಲೆ ಕೊಡ್ತದೆ. ಅದಾದ ನಂತರ ಅಲ್ಲೋಗಿ ರಾಷ್ಟ್ರದ ಪೂಜೆ ಅಂದರೆ ಭಕ್ತಾದಿಗಳಿಗೆ ಅನ್ನದಾನ ಮಾಡಿರ್ತಾರಲ್ಲ ಭಕ್ತರು, ಅಲ್ಲಿಗೋಗಿ ಅದುವೇ ಪ್ರಸಾದನ ತಿನ್ಕೊಂಡು ಭಕ್ತಾದಿಗಳ ಎದುರುಗಡೆ ಎಲ್ಲ ಸೇವಿಸ್ಕೊಂಡು ಆಗ ಅದಕ್ಕೆ ಏನು ಪೂಜೆ ಕರ್ಕಟ್ಲೇಬೇಕು ಎಲ್ಲ ಮಾಡಿಸ್ಕೊಂಡು ಆಗ ಭಕ್ತಾದಿಗಳಿಗೆಲ್ಲ ಅನುದಾನ ಮಾಡ್ತಾರೆ. ಇದು ಬಸಪ್ಪನ ಪವಾಡ. ಅಂದರೆ ಯಾವುದೇ ಒಂದು ಗೃಹ ಪೇಶಕ್ಕೆ ಮನೆ ನಿಂತೋಗಿರ್ತದೆ ಅಂತ ಮನೆ ಕೆಲಸಗಳಿಗೆಲ್ಲ ಒಂದು ಹರ್ಸ್ಕೊಂಡಿರ್ತಾರೆ, ಗೃಹ ಪೇಶಕ್ಕೆ ಕರ್ಕೊಂಡು ಹೋಗ್ತಾರೆ. ಮದುವೆ ನಿಂತೋಗಿರ್ತದೆ, ಮದುವೆ ಆಗಿರಲ್ಲ, ಚೌಟ್ರಿಗಳಿಗೆಲ್ಲ ಅಲ್ಲಿಗೂ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ನಿಂತೋಗಿ ಇದೊಂದು ಅಭಿವೃದ್ಧಿ ಕೆಲಸಗಳು ಭಾಳ ನಡೀತಾ ಇದೆ. ಇದು ಬಸಪ್ಪನ ಪವಾಡ. ಅಂದರೆ ಯಾವುದೇ ಇದಾಗಲಿ ಸಮಸ್ಯೆ ಇದ್ದರೆ 6 ಗಂಟೆ ಮೇಲೆ ಅದು ಉಜ್ಜುತ್ತೆ. ಅದು ಡಾಕ್ಟ್ರು ಹೆಂಗೆ ಟೆಸ್ಟಿಂಗ್ ಮಾಡ್ತಾರೆ ಹಾಗೆ ಉಜ್ಜಿ ಎಲ್ಲೆಲ್ಲಿ ನೋವಿರ್ತದೆ ಅದೇ ಅದು ನೋಡಿದ್ರೆ ಗೊತ್ತಾಗುತ್ತೆ. ಅದು ನೋಡಿದಾಗ ಅದು ಮುಂದೆ ನಿಮಗೆ ಗೊತ್ತಾಗುತ್ತೆ, ಇದು ಹೇಳ್ಕುವಂಥದ್ದಲ್ಲ, ಇದು ಏನು ಮಹಿಮೆ ಇದೆ ಅನ್ನೋದು ಕಣ್ಣಾರ ನೋಡಿದವ್ರಿಗೆ ಗೊತ್ತಾಗುತ್ತೆ ಅದು. ಆದ್ದರಿಂದ ಈ ಬಸಪ್ಪನ ಪವಾಡ ಬಹಳ ಇದೆ, ಅದು ನೋಡಿದವ್ರಿಗೆ ಅರ್ಥ ಆಗುತ್ತೆ. 2.75 ಪ್ರಶ್ನೆ ಸ್ಟಾರ್ಟ್ ಆದರೆ ಇದು ಇಳಿಯುವವರೆಗೂ ಇದೇ ರೀತಿ ನಿಂತಿರ್ತಾರೆ. ಇದೇ ರೀತಿ ನಿಂತಿರಬೇಕಾದ್ರೆ ಪ್ರಶ್ನೆ ಚಟ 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 ಹೆಂಗೆ ನಡೀತೆ ಅಂದರೆ ನಾವು ಮಾನವರು ಒಂಚೂರು ಈ ರೀತಿ ಮಾತಾಡೋಕ್ಕಾಗಲ್ಲ. ಅಷ್ಟು ಸ್ವಚ್ಛತವಾಗಿ ಎಷ್ಟು ಇದುವಾಗಿ ಹೇಳ್ತದೆ ಅಂದರೆ ಅದು ಗಂಡ ಹೆಂಡತಿ ಸಮಸ್ಯೆ ಇರ್ಬೋದು, ಅತ್ತೆ ಮಾವನ ಜಗಳ ಇರ್ಬೋದು, ಹಿಂದೆ ಕಷ್ಟ ಬಿದ್ದಿರ್ಬೋದು, ಮಕ್ಕಳು ಈಗ ಆಡಂಬರ ಮಾಡ್ತಾ ಇರ್ಬೋದು. ಅದನ್ನು ಮಕ್ಕಳಿಗೆ ತಂದೆ ತಾಯಿ ಯಾವ ರೀತಿ ಬುದ್ಧಿ ಹೇಳ್ತಾರೆ, ಅದು ಬಂದಂಥ ಭಕ್ತಾದಿಗಳಿಗೂ ಅಷ್ಟೇ ಅದೇ ನೀಟಾಗಿ ಸ್ವಚ್ಛತೆಯಾಗಿ ಅರ್ಥಪೂರ್ವಕವಾಗಿ ಭಗವಂತ ನುಡಿ ಕೊಡ್ತಾರೆ. ಇದಕ್ಕೋಸ್ಕರನೇ ಇಲ್ಲಿ ಅಷ್ಟಿಷ್ಟು ಅಂತ ಪವಾಡ ಅಲ್ಲ ನೋಡಿ. ನಿಂತ್ಕೊಂಡ್ರೆ ಇನ್ನು ಅಲ್ಲಿವರೆಗೂ ಹೀಗೆ ನಿಂತಿರ್ತಾರೆ ನೋಡಿ.
ಹೀಗೆ ನಿಂತಿರ್ತಾರ. ಎರಡು ಮುಕ್ಕಾಲ್ಗೆ ದೇವ್ರು ಬರುತ್ತೆ. ಕರೆಕ್ಟ್ ಎರಡು ಮುಕ್ಕಾಲು ದೇವ್ರು ಬಂತು ಅಂದ್ರೆ ದೇವ್ರು ಇಳಿವರೆಗೂ ಕೂಡ ಇವ್ರು ಹೇಗೆ ನಿಂತಿರ್ತಾರೆ,
ಇದೇ ರೀತಿ ನಿಂತಿರ್ತಾರೆ. ಪ್ರಶ್ನೆನೂ ಅಷ್ಟೇನೆ ಅಷ್ಟು ಸ್ವಚ್ಛತೆಯಾಗಿ ನಾವು ಮಾತಾಡೋಕ್ಕಲ್ಲ, ಯಾರೇ ಸುಧಾ ಮಾತಾಡೋಕ್ಕಾಗಲ್ಲ. ಮೈ ಇಳಿದ ಮೇಲೆ ಮಾತಾಡಿ ಅಂದ್ರೆ ಅವ್ರು ಮಾತಾಡಲ್ಲ, ಬರಲ್ಲ.
ಮಾತಾಡಲ್ಲ, ಹಾಗಾದ್ರೆ ಈಗ ದೇವ್ರು ಬರೋದಕ್ಕಿಂತ ಮುಂಚೆ ಇವ್ರು ಹೇಗಿರ್ತಾರೆ, ದೇವ್ರು ಬಂದ್ಮೇಲೆ ಹೇಗಿರ್ತಾರೆ?
ಅಂದರೆ ಈಗ ನಮಗೆ ಭಯ ಆಗುತ್ತೆ, ದೇವ್ರು ಬಂದಾಗ ಮಾತಾಡ್ತಾ ಇರೋದು ನೋಡಿ ನಮಗೆ ಆಶ್ಚರ್ಯ ಆಗುತ್ತೆ. ಭಕ್ತಾದಿಗಳಿಗೆ ಎಲ್ಕ ಆಶ್ಚರ್ಯ ಆಗುತ್ತೆ, ನನ್ನೊಬ್ಬರಿಗೆ ಎಲ್ಲ ಅದು ಭಕ್ತಾದಿಗಳು ಬಾಯಲ್ಲಿ ಕೇಳಬೇಕು ಅದನ್ನು, ಹೆಂಗೆ ಆಶ್ಚರ್ಯ ಆಗುತ್ತೆ ಅನ್ನೋದು. ದೇವ್ರು ಇಳಿದ ಮೇಲೆ ಮಾತಾಡ್ಸಿದ್ರು ಅವರು ಮಾತಾಡ್ಸಲ್ಲ, ಹೆಚ್ಚಿಗೆ ಏನೂ ಇದು ಮಾಡಲ್ಲ. ಈ ರೀತಿ ಎಷ್ಟು ಸ್ವಚ್ಛತೆಗೆ ಬರ್ತದೆ ಅಂದರೆ ಭಗವಂತ ಎಷ್ಟೆಷ್ಟೋ ಪೂಜೆ ಮಾಡಿರ್ತಾರೆ, ಅವರೇ ಬಂದು ಹೇಳ್ತಾರೆ ಇಷ್ಟು ಶಿಸ್ತು, ಇಷ್ಟು ನಡವಳಿಕೆ, ಇಷ್ಟು ಇದು ಇದು ನಮ್ಗೆ ಎಲ್ಲೂ ಬುದ್ಧಿ ಸಿಗಲ್ಲ ಕಣಪ್ಪ, ನಮ್ಗೆ ಒಳ್ಳೇದಾಯ್ತು ಕಣಪ್ಪ, ಅವರೇ ಬಂದು ಬೇಡ್ಕೊಳ್ತಾರೆ. ನಾನು ಅಂತೀನಿ ಏನಕ್ಕೋಸ್ಕರ ವಾರ ವಾರ ಬರ್ತಾರೆ ಜನ. ನಾನಂತೀನಿ ತಿಂಗಳಿಗೆ
ಈಗ ಈ ರೀತಿ ನಡೀತಾ ಇದೆ. ಈಗ ಅವ್ರು ಏನೋ ಸಮಸ್ಯೆ ಇಟ್ಕೊಂಡು ಬಂದಿರುವಂತವ್ರು ಇವರು.
ಹೌದು,
ಈ ರೀತಿ ಅವ್ರಿಗೆ ಏನ್ ನಿಂಬೆಹಣ್ಣು ಕೊಡ್ತಾ ಇರುವಂತದ್ದು, ಇದು ಮಾಡ್ತಾ ಇರುವಂತದ್ದು.
ಪ್ರಶ್ನೆ ನಡೀತಾ ಇದೆ.
ಸ್ಥಳದಲ್ಲಾಗಲಿ, ಕುಟುಂಬದಲ್ಲಿ ಕಣ್ಣೀರಿನ ಜಂಜಾಟ, ಮನೆಯಲ್ಲಿ ಇರುವಂತ ಸ್ಥಳದಲ್ಲಿ, ಕುಟುಂಬದಲ್ಲಿ ಕೋರ್ಟಿನ ವಿಚಾರ ಕೆಳೆದು ಬಂದಿರಬಹುದು.
ಈ ರೀತಿ ಹೇಳಿದಾಗ ಅವರೇನೆ ಬರ್ತಾರೆ.
ಕೋರ್ಟಿನ ವಿಚಾರ ನಮ್ಮಂತ ಆಗಬೇಕಪ್ಪ ಎಂದು ಕೇಳ್ತಿರಬಹುದು. ಪರಿವರ್ತನೆ, ಜಾಗ, ಅಸ್ವತ್ತು, ಬಲ, ಪುಣ್ಯದ ರಾಶಿ, ಹೋರಾಟ, ಕೋರ್ಟಿನಲ್ಲಿ ಸುಮಾರು ದಿನದಿಂದಲೂ ತಗಲಾಕೊಂಡು ಅನುಭವಿಸ್ತಾ ಇದ್ದೀನಪ್ಪ, ಇದರಿಂದ ಹೊರಬರ್ಬೇಕು.
ಆ ರೀತಿ ಹೇಳಿದಾಗ ಮಾತ್ರ ಹೋಗ್ಬೇಕು ಜನ. ಇಲ್ಲಿ ಫಸ್ಟ್ ಬಂದರು, ಸೆಕೆಂಡ್ ಬಂದರು, ಅವ್ರು ದೊಡ್ಡವರು ಚಿಕ್ಕವರು ಇಲ್ಲ.
ಆದ್ರೆ
ಹಾ
ಈ ಬೋರ್ ಹಾಕ್ಸಿರೋದು ಯಾವುದೋ ಒಂದು ಸಮಸ್ಯೆಗೆ ಊಟನೇ ತಿಂತಿರಲಿಲ್ಲ ಯಜಮಾನರು.
ಹಾ ಹಾ ಹಾ.
ಯಜಮಾನ್ರ ಕಡೆ ಅವ್ರ ಮಿಸಸ್ಸು ಒಂದೇ ದಿನದಲ್ಲಿ ಒಂದು ನೈಟ್ನಲ್ಲಿ ನಾವು ಅದು ಏನು ಮನಸ್ಸಲ್ಲಿ ಅನ್ಸ್ಕೊಂಡಿದ್ರೆ ಏನೋ ಅವ್ರು ಟಕ್ಕಂತ ಬಂದು ಬೋರ್ ಸಮಸ್ಯೆ ನೈಟೇ ಊಟ ಮಾಡಿಬಿಟ್ರು. ನೈಟೇ ಊಟ ಮಾಡ್ತಾರೆ, ಮಾರ್ನೆಗೆ ಬಂದು ಬೋರ್ಗೆ ಹಾಕ್ಸ್ಬೇಕು ಅಂತ ಅವರೇ ಫೋನ್ ಮಾಡಿ ಹೇಳಿದ್ರು. ಟಕ್ಕಂತ ಬಂದು ಬೋರ್ ಹಾಕ್ಸಿದ್ರು. ನೆಕ್ಸ್ಟ್ ಶನಿವಾರದ ಹೊತ್ತಿಗೆ ಬೋರಲ್ಲಿ ನೀರು ತೆಗೆದು ನೋಡಿ ಈ ಬೋರ್ ಪಾಯಿಂಟ್ ಹಾಕ್ಬೇಕಾದ್ರೆ ಬಸಪ್ಪನೇ ಕಾರಣ, ಭಗವಂತ ಹೇಳ್ದ ಇಲ್ಲಿ ಪಾಯಿಂಟ್ ಹಾಕ್ಸು ನೀರು ಬಂದೇ ಬರುತ್ತೆ ಅಂತ ಹೇಳ್ದ. ಆಗ ನಾವು ಇಲ್ಲಿ ಒಂದು ಪಾಯಿಂಟ್ ಹಾಕ್ಸೋದ್ರಲ್ಲಿ ಇಲ್ಲಿ ಕಾರ್ಯಕ್ರಮಕ್ಕೆ ಒಂದು ದೇವಸ್ಥಾನ ಕಟ್ಟುವಿಕೆಯಲ್ಲಿ ಕಾರ್ಯಕ್ರಮ ಅನುದಾನಿಕೆಯಲ್ಲಿ ಇದೊಂದು.